ಕಲಿಬೇಕ್ರಿ. ಒಂದ್ ಏನಾರ ಗುರಿ ಸಾಧಿಸ್ಬೇಕಂದ್ರ ಹೆಣ್ಣು ಏನ್ ಬೇಕಾದ್ ಮಾಡ್ತಾರ್ರಿ.
ಹಾ. ಹಾ.
ಇವತ್ತಿನ ಅಡ್ಗಿ ಮನೆಯೊಳಗ ರೊಟ್ಟಿ ಪಲ್ಯ ಮಾಡಿದಷ್ಟ ಅಂತ ಇಲ್ರಿ.
ಹಾ.
ಇವತ್ತಿನ ಟೈಮ್ನಾಗ ಬೆಕ್ಕದ್ದು ಒಂದ್ ಏನ್ ಬೇಕಾದ್ದು ಸಾಧಿಸ್ಬೋದ್ರಿ ಇವತ್ತಿನ ಟೈಮ್ನ್ಯಾಗ.
ಹಾ ಹಾ ಹಾ.
ಹಾ ಸರ್.
ಇವರು ಈ ಬಿಸ್ನೆಸ್ ಮಾಡಿದ್ದು not for money.
ಹ್ಞೂ
ಅವರು ನಾವು ಬೆಳೆಸ್ಬೇಕು, ಒಂದಿಷ್ಟು ಜನ ಕೆಲಸ ಕೊಡಬೇಕು, ಒಂದು ದೊಡ್ಡ ಕಂಪನಿ ಮಾಡಬೇಕು ಅಂತ.
ಹ್ಞೂ ಹ್ಞೂ.
ಸೊ ಅಂಥವ್ರ ಜೊತೆಗೆ ನಾವು ಸೇರ್ಕೊಂಡ್ಬಿಟ್ರೆ ನಾವು ಮೇಲೆ ಬರ್ತೀವಿ ಅಂತ ಗ್ಯಾರಂಟಿಯಲ್ಲಿ ಸೇರ್ಕೊಂಡವ್ರ ಜೊತೆಗೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಸರ್, ಈಗ ಎಲ್ಲಿ ಹೊರಟಿದ್ವಿ ಸರ್?
ಸರ್, ಈಗ ಆ, ನಮ್ಮ we are L ಲಾಜಿಸ್ಟಿಕ್ಕಿನ ಒಂದು ಕಾರ್ಪೊರೇಟ್ ಆಫೀಸ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಅದು ಹುಬ್ಳಿ ಧಾರವಾಡ, ಸಾರಿ, ಹುಬ್ಳಿ ಮತ್ತು ಬ್ಯಾಂಗ್ಳೂರು ಹೈವೇದಲ್ಲಿ.
ಹ್ಞೂ
ಸೊ ಅದರ ಮಧ್ಯದಲ್ಲಿ ಇಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನಮ್ಮ ಕಂಪ್ಲೀಟ್ we are L ಲಾಜಿಸ್ಟಿಕ್ಕಿನ ಒಂದು ಸಾಮ್ರಾಜ್ಯ ಇದೆ.
ಹ್ಞೂ.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ಏನೇನಿದೆ ಸರ್?
ಅಲ್ಲಿ ಆ, ನಮ್ಮ we are L ಲಾಜಿಸ್ಟಿಕ್ಕಿನ ಟ್ರಾನ್ಸ್ಶಿಪ್ಮೆಂಟ್ ಇದೆ ಸರ್ ಅಲ್ಲಿ.
ಹ್ಞೂ.
ಓಕೆ, ಆಮೇಲೆ ನಮ್ಮ main account section centralise centralised ಅಂತ ನಾವು ಹೇಳ್ತೀವಿ.
ಹಾಂ ಹಾಂ ಹಾಂ.
ಎಂಟೈರ್ ಆಲ್ ಓವರ್ ಇಂಡಿಯಾದು ಸೆಂಟ್ರಲೈಸ್ಡ್ ಅಕೌಂಟ್ ಇರೋದು ಅಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಅಕೌಂಟ್ ಸೆಕ್ಷನ್ ಸಪ್ರೇಟ್ ಇದೆ ಸರ್. ಆಮೇಲೆ ನಮ್ಮದು ಗ್ಯಾರೇಜ್ ಸೆಕ್ಷನ್ ಇದೆ.
ಹ್ಞೂ
ಗ್ಯಾರೇಜ್ ಸೆಕ್ಷನಲ್ಲಿ ಅಂತ ಹೇಳಿದ್ರೆ ನಮ್ಮ ಲಾಜಿಸ್ಟಿಕ್ಕಿನ ಒಂದು ಯಾವುದೇ ಒಂದು ವೆಹಿಕಲ್ಲು ಸೊ ಒಳಗಡೆ ಬರುತ್ತೆ, ಹೊರಗಡೆ ಹೋಗಬೇಕು ಅಂದ್ರೂ ಕೂಡ ಅದ್ರದ್ದು ಸ್ಟೇಟಸ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ. ಹಾಂ.
ಅದ್ರ ಸ್ಟೇಟಸ್ ಗೊತ್ತಾಗುತ್ತೆ, ಎಷ್ಟು ಕಿಲೋಮೀಟರ್ ಅನ್ನೋ ಪ್ರತಿಯೊಂದು ವೆಹಿಕಲ್ ಕೂಡ ಜಿ ಪಿ ಎಸ್ ಹಾಕಿದ್ದಾರೆ.
ಹ್ಞೂ
ಈ vehicle example K twenty five K twenty five ಇದು ಎಕ್ಸ್ ವೈ ಜೆಡ್ ನಂಬರ್.
ಹ್ಞೂ ಹ್ಞೂ.
ಈ ವೆಹಿಕಲ್ ಇಲ್ಲೇ ಕುತ್ಕೊಂಡು ಯಾವ ಊರಲ್ಲಿದೆ ಅಂತ ಗೊತ್ತಿಡಿಬೋದು.
ಓ ಹಾಂ.
ಇದೇ ರೂಟಲ್ಲಿ ಇದೆ, ಇದೇ ಏರಿಯಾದಲ್ಲಿ ಇದೆ ಅಂತ ಗೊತ್ತಿಡಿಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಸಾಫ್ಟ್ವೇರ್ ಸೆಕ್ಷನ್ ಕೂಡ ಇಲ್ಲಿ ಇದೆ.
ಹ್ಞೂ.
ಆಮೇಲೆ ಬಾಡಿ ಬಿಲ್ಡಿಂಗ್ ಕೂಡ ಇದೆ ನಮ್ಮದು ಓನ್ We are logistic ಅಂದ್ರೆ ಬಾಡಿ ಬಿಲ್ಡಿಂಗ್ ಅಂದರೆ ಜಸ್ಟ್ ಇಂಜಿನ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ. ಹಾಂ.
ಆ ಇಂಜಿನ್ ಬಂದ ನಂತರ ಕಂಪ್ಲೀಟ್ ಇಲ್ಲೇ ತಯಾರಾಗುತ್ತೆ.
ಓ, ಎಲ್ಲ ಇಲ್ಲೇ ತಯಾರಾಗುತ್ತೆ, ಒಂದು ಬೋಲ್ಟಿಂದ ಹಿಡ್ಕೊಂಡು ಎಲ್ಲ.
A to Z sir.
Sir, ಈಗ ನಾವು ಎಲ್ಲಿ ಬಂದಿದ್ದೀವಿ?
V R L logistic Varur campus ಡ್ರೈವರ್ಗಳು rest room sir. ಇದು ಎರಡು ಫ್ಲೋರ್ ಇದೆಯಲ್ಲ ಅವರು.
ಎರಡು ಫ್ಲೋರು.
ಹೌದು ಸರ್. ಅಂದರೆ ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಕೆಲವು ಡ್ರೈವರ್ಸ್ಗಳು ಇಲ್ಲಿ ಬರ್ತಾರೆ.
ಹಾಂ. ಹ್ಞೂ
ಅಂದರೆ ಅನ್ಲೋಡ್ ಮಾಡ್ತಾರೆ ಮಟೀರಿಯಲ್ಸು, we are logistic materials ಟ್ರಕ್ಕಿಂದ unload ಮಾಡಿ ಪುನಃ ಅದನ್ನು ಲೋಡ್ ಮಾಡಲಿಕ್ಕೆ ಸ್ವಲ್ಪ ಸಮಯ ಇರುತ್ತೆ.
ಹ್ಞೂ
ಆವಾಗ ಸ್ವಲ್ಪ ಅವ್ರಿಗೆ ರೆಸ್ಟ್ ಬೇಕಾಗುತ್ತೆ. ತುಂಬ ಲಾಂಗ್ ರೂಟಿಂದ ಜರ್ನಿ ಮಾಡ್ಕೊಂಡ್ ಬಂದಿರ್ತಾರೆ, ಅವ್ರು ರೆಸ್ಟ್ ಮಾಡ್ಕೊಳ್ತಾರೆ. ಅಥವಾ ಅವ್ರಿಗೆ ಏನಾದರೂ ಕಿರಾಣಿ ಬೇಕು, ಇಲ್ಲಿಂದ ಪುನಃ ಅವ್ರು ಅಡುಗೆ ಅಲ್ಲೇ ಮಾಡ್ಕೊಳ್ತಾರೆ ಕೆಲವು ಡ್ರೈವರ್ಗಳು. ಕೆಲವು ಡ್ರೈವರ್ಗಳು ಹೊರಗಡೆ ಊಟ ಮಾಡ್ಕೊಳ್ತಾರೆ. ಸೊ ಅವಾಗ ಇಲ್ಲಿಂದ ಸಿಟಿ ತುಂಬ ದೂರ ಆಗೋದ್ರಿಂದ ಅಲ್ಲಿ ಕಿರಾಣಿ ಶಾಪ್ ಇದೆ ಇಲ್ಲಿ. ಈ ಕಿರಾಣಿ ಶಾಪಲ್ಲಿ ಅವ್ರು ಏನಾದರೂ ಬೇಕಂದ್ರೆ ಅವರು ಮಟೀರಿಯಲ್ ಇಲ್ಲಿ ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ. ಓ, ಇಲ್ಲಿ ಕಿರಾಣಿ ಅಂಗಡಿ.
ಅಕ್ಕಿ, ಬೆಲ್ಲ, ಅಕ್ಕಿ, ಬೆಲ್ಲ, ಆಮೇಲೆ ನಿಮ್ಗೆ ಸಕ್ಕರೆ, ಚಹಾ ಪುಡಿ, ಆಮೇಲೆ ತರಕಾರಿ ಎಲ್ಲ ಸಿಗುತ್ತೆ ಸರ್ ಅಲ್ಲಿ.
ಹಾಂ, ಹೌದಾ?
ಹೌದು.
ಓಕೆ.
ಅದನ್ನೆಲ್ಲ ಅವರು ಪಾರ್ಸಲ್ ರೆಡಿ ಇಟ್ಕೊತಾರೆ.
ಹಾಂ
ತಮಗೆ ಯಾವಾಗ ಬೇಕು ಪಾತ್ರೆ ಎಲ್ಲ ಇರುತ್ತೆ ವೆಹಿಕಲಲ್ಲಿ, ಅವರು ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊತಾರೆ. ಅದೇ ಥರ ನಮ್ಮ ಪಕ್ಕದಲ್ಲಿ ಒಂದು ಮೆನ್ಸ್ ಪಾರ್ಲರ್ ಇದೆ ಸರ್ ಅಲ್ಲಿ.
ಹಾಂ.
ಸೊ ಅಲ್ಲಿ ಹೊರಗಡೆ ಬಂದಿರ್ತಾರೆ, ಟೈಮ್ ಇರಲ್ಲ ಅವ್ರಿಗೆ, ಸಮಯದ ಅಭಾವ ಇರುತ್ತೆ. ಹಾಗಾಗಿ ಸೇವಿಂಗ್ ಮಾಡ್ಕೋಬೇಕು, ಕಟಿಂಗ್ ಮಾಡ್ಕೋಬೇಕು ಅಂದರೆ ಇಲ್ಲಿಂದ ದೂರ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಟೈಮ್ ಕಿಲ್ಲ ಮಾಡೋದಕ್ಕಿಂತ ಸೊ ಅವ್ರಿಗೂ ಇಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ಬಂದವರು ಇಲ್ಲೇ ಕಟಿಂಗ್ ಮಾಡಿಸ್ಕೊಳ್ತಾರೆ, ಇದು ಮಾಡ್ತಾರೆ. ಸೊ ಸಮಯಕ್ಕೆ ತುಂಬ ಮಹತ್ವ ಕೊಡ್ತಾರೆ ನಮ್ಮ ಸಾಹೇಬ್.
ಓಕೆ.
ಹಾಂ
ಅದೇ ಸರ್, ನಮ್ಮ ಎಂಟೈರ್ ಕ್ಯಾಂಪಸ್ಸಲ್ಲಿ ಇಷ್ಟು ಒಂದು ಹಚ್ಚ ಹಸಿರಾಗಿದೆ ಅಂತಂದರೆ ಅದಕ್ಕೆ ನಮ್ಮ ನರ್ಸರಿ ಸಪ್ರೇಟ್ ಆದಂಥ ಒಂದು ಡಿಪಾರ್ಟ್ಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಪರಿಸರಕ್ಕೆ ಸಾಕಷ್ಟು ಮಹತ್ವ ಕೊಡ್ತಾರೆ ನಮ್ಮ ಸರು.
ಹ್ಞೂ ಹ್ಞೂ
ಸೊ ಹೊರಗಡೆನೂ ಇದೆ ಸರ್, ಇಲ್ಲಿ ಒಳಗಡೆನೂ ಇದೆ.
ಹ್ಞೂ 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 ಹೌದಾ?
ಇದಕ್ಕೆ ಸಪ್ರೇಟ್ ಟೀಮ್ ಇದೆ ಸರ್. ಹೌದು.
ಹಾಂ,
Plus I S O certificate ಕೂಡ ಸಿಕ್ಕಿದೆ ನಮಗೆ ಈ ಒಂದು ಕ್ಯಾಂಪಸ್ಸಿಗೆ.
ಹೌದಾ?
ಒಳ್ಳೆ ಕ್ಲೀನೆಸ್ ಕ್ಯಾಂಪಸ್ ಇದೆ ಅಂತೇಳಿ.
ಓಕೆ. ಹಾಂ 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 ಹೋ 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 ಹ್ಞೂ ಏನು ಸರ್ ಇದು ಬೇರೆ ಪ್ರಪಂಚನೇ ಇದೆ ಇಲ್ಲಿ. ಹಾಂ, ಹೇಗಿದು ಕಲ್ಪನೆ ಇಲ್ಲಿ ಇರಬೇಕು ಅಂತ ಹೇಗೆ ಬಂದಿದ್ದು ಸರ್ ಇದು?
ಅದೇ ಅದು ಎಲ್ಲ ನಮ್ಮ M D sir, C M D sir ಅವರು ಒಂದು ಯೋಚನೆ ಸರಿ.
ಹಾಂ, ಏನಿದು ಇದನ್ನು ಮಾಡ್ರಿ?
ಅಂದರೆ ಈ ಹಸಿರು ಅನ್ನೋದು ತುಂಬ ಮಹತ್ವವಾದಂಥದ್ದು, ಪಾಸಿಟಿವ್ನೆಸ್ ಬರುತ್ತೆ ಅನ್ನೋದಕ್ಕೆ.
ಹಾಂ
ನೀವು ಎಲ್ಲೇ ನಿಮ್ಮ ಕ್ಯಾಂಪಸ್ಸಲ್ಲಿ ಎಲ್ಲೇ ಹೋಗಿ ಯಾವುದೇ ಒಂದು ಚೇಂಬರ್ ಎಂಟರ್ ಆಗ್ತಿದ್ದಂಗೆ ಅಕ್ಕಪಕ್ಕದಲ್ಲಿ ನಿಮಗೆ ಈ ಕುಂಡ್ಲುಗಳೆಲ್ಲ ಕಾಣಿಸ್ತಾ ಇರುತ್ತೆ.
ಹಾಂ ಹಾಂ
ಇದೆಲ್ಲ ರಿಪ್ಲೇಸ್ಮೆಂಟ್ ಆಗ್ತಾ ಇರ್ತೈತೆ.
ಹೌದಾ?
ಹಾಂ, ನೀರು ಹಾಕೋದಿರ್ಬೋದು. ಇದಕ್ಕೆ ಸಪ್ರೇಟ್ ಆದಂಥ ಒಂದು ಟೀಮ್ ಟೀಮ್ ಇದೆ.
ಹಾಂ,
ಇದಕ್ಕೆ ಆದಂಥ ಒಂದು ಸುಮ್ಮ ನೂರು ಜನ ಕೆಲಸ ಮಾಡ್ತಾರೆ, ಒಂದು ನೂರು ಜನ ಕೆಲಸ ಮಾಡ್ತಾರೆ, ಮೇ ಹೆಚ್ಚು ಕಡಿಮೆ ಒಂದು ಎಂಬತ್ಮೂರು ಜನ ಕೆಲಸ ಮಾಡ್ತಾರೆ.
ಇದಕ್ಕೆ ಆದ ನೂರು ಜನ ಕೆಲಸ ಮಾಡ್ತಾರೆ. ಓಹ್,
ಪಾಟ್ ತೊಗೊಂಡು ಹೋಗೋದು, ಅಲ್ಲಿ ಇಡೋದು, ಕ್ಲೀನ್ ಮಾಡೋದು, ಇದೆಲ್ಲ ಕ್ಲೀನ್ ಮಾಡೋದು ಇಡೋದು ಎಲ್ಲ ಎ ಟು ಜೆಡ್ ನಾನು ಹಾಕ್ತೇನೆ. ಕ್ಲೀನಿಂಗ್ ಡಿಪಾರ್ಟ್ಮೆಂಟು, ನರ್ಸರಿ ಎರಡು ಸೇರಿ.
ಹೌದಾ? <laughs>
ಇದೇ ಥರ ಹೊರಗಡೆನೂ ಇದೆ ಸರ್.
ಹೌದಾ?
ಇದೇನು ಈ ಡಬ್ಬೆ ಕಾಣಿಸುತ್ತಲ್ವ, ಆ ಹೊರಗಡೆ ಇದೇ ಥರ ಇದೆ.
ಹಾಂ, ಹೌದಾ?
ಬನ್ನಿ ಸರ್,
ಓಕೆ. ಹಾಂ, ಸೂಪರ್. ಹ್ಞೂ,
ಈ ಥರ ವೆಹಿಕಲ್ಸ್ ಇದೆ ಸರ್.
ಇದು ಹೆಂಗೆ ಇದೆ, ಯಾಕೆ ಹೆಂಗೆ ಮಾಡ್ಯಾರ? ಹಾಂ, ಡಿಪಾರ್ಟ್ಮೆಂಟ್ ಓಡಾಡ.
ಸರ್ ಏನಂದರೆ ಆ ಕಡೆಯಿಂದ ಈ ಕಡೆ ಬರಬೇಕು ಅಂದರೆ ಅವ್ನಿಗೆ ಅಲ್ಲಿಂದ ಆ ಕಾರ್ನರಿಂದ ಈ ಕಾರ್ನರ್ ಬರಬೇಕು ಅಂದ್ರೆ ಕನಿಷ್ಠ ಅಂದರೆ ಒಂದು ಅರ್ಧ ಗಂಟೆ ತೊಗೊತಾನೆ.
ಹಾಂ, <laughs> ಅದಕ್ಕೆ
ಸೊ ಅದಕ್ಕೆ ವಿದಿನ ಕ್ಯಾಂಪಸ್ಸಲ್ಲಿ ಓಡಾಡಲಿಕ್ಕೆ, ಇದನ್ನ ಕ್ಯಾಂಪಸ್ಸು ಇದನ್ನೇ ಓಡಾಡಲಿಕ್ಕೆ ಸೊ ಅವರು ಈ ಥರ ವೆಹಿಕಲ್ಗಳನ್ನು ಯೂಸ್ ಮಾಡ್ತಾರೆ.
ಹಾಂ ಹಾಂ ಎಷ್ಟು ಎಕರೆ ಇದೆ ಸರ್ ಇದು?
ಸೊ ಇದು ಟೋಟಲ್ ಒಂದು ಐವತ್ತೈದು ಎಕರೆ ಇದೆ ಸರ್.
ಐವತ್ತೈದು ಎಕರೆ.
ಹೌದು ಸರ್.
ಅಬ್ಬಬ್ಬಬ್ಬ, ಹಿಂದೆ ಬಿಲ್ಡಿಂಗ್ ಕಾಣಿಸುತ್ತಲ್ಲ, ಅದೇನು ಸರ್?
ಇದು ನಮ್ಮದು we are L logistic ಇದು ಟ್ರಾನ್ಸ್ಶಿಪ್ಮೆಂಟು, ಅಂದರೆ ಟಿ ಪಿ ಟಿ ಅಂತ ನಾವು ಹೇಳ್ತೀವಿ.
ಹಾಂ,
ಮಟೀರಿಯಲ್ ಎಲ್ಲ ಅಲ್ಲಿ ಗೂಡ್ಸ್ ಎಲ್ಲ ಅಲ್ಲಿ ಬಂದು ಬೀಳುತ್ತೆ ಸರ್.
ಓಕೆ
ಅಲ್ಲಿ ಬರುತ್ತೆ, ಬೇರೆ ಬೇರೆ ಕಡೆಯಿಂದ ಭಾಗ ಬರುತ್ತೆ. ಅಲ್ಲಿಂದ ಮಗೇನು ಬೇರೆ ಬೇರೆ ಕಡೆ ಡಿಸ್ಪ್ಯಾಚ್ ಆಗುತ್ತೆ. ಬಾಂಬೆ, ಓಕೆ, ಪೂನಾ ಇರ್ಬೋದು, ಬೆಂಗಳೂರು ಇರ್ಬೋದು, ಚಿತ್ರದುರ್ಗ, ದಾವಣಗೆರೆ, ಈ ಕಡೆ ಗುಲ್ಬರ್ಗ, ಶಿವಮೊಗ್ಗ, ದಾವಣಗೆರೆ, ಈ ಥರದ ಮಟೀರಿಯಲ್ ಮಟೀರಿಯಲ್ಸ್ ಎಲ್ಲ ಇಲ್ಲಿಂದ ಮತ್ತಾಗೇನು ಡಿಸ್ಪ್ಯಾಚ್ ಆಗ್ತಾ ಇರುತ್ತೆ.
ಓಕೆ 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 ಅಮ್ಮ ನಮಸ್ತೆ, ನಿಮ್ಮ ಹೆಸರಮ್ಮ?
ನಮಸ್ಕಾರ ಸರ್, ಶೋಭಾ ಅಂತ.
ಶೋಭಾ ಅವರು.
ಹಾಂ,
ನೀವು ಯಾವಾಗಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ನಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಾಯ್ನಿಂಗ್ ಆಗಿದೆ.
ಹಾಂ
ನನಗೆ ತುಂಬ ಖುಷಿ ಆಗುತ್ತೆ we are L company ಒಳಗೆ.
ಹಾಂ
ನಾನು ಅಚೀವ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ಕೊಂಬಂದೇನೆ. ಇವಾಗ ಎಲ್ಲ ಡ್ರೈವರ್ಗಳು, ಎಲ್ಲ ಮ್ಯಾನೇಜರು, ಸೂಪ್ರಿಜರು ಎಲ್ಲ ಪ್ರತಿಯೊಂದು ಪ್ರೋತ್ಸಾಹ ಕೊಟ್ಟು ನನಗೆ ಒಂದು ಅನುಮತಿ ಮಾಡಿ ನನಗೊಂದು ದಾರಿ ಕೊಟ್ಟಾರ. ಖುಷಿ ಆಗುತ್ತೆ ಸರ್.
ಓಕೆ. ಯಾವಾಗಲೂ ಗಂಡು ಮಕ್ಕಳನ್ನ ಡ್ರೈವರ್ ನೋಡಿದೀವಿ. ನೀವು ನಿಮಗೆ ಹೆಂಗೆ ಆಸಕ್ತಿ ಹುಟ್ಟಿದ್ದು ಡ್ರೈವರ್ ಆಗ್ಬೇಕಂತ?
ಹಾಂ ಸರ್. ನಮ್ಮದು ಹೇಳ್ಬೇಕಂದ್ರೆ ಸರ್, ನಮ್ಮದು ಬಡತನದಾಗ ನಾನು ಮಗಳದನ್ರಿ, ರೈತರ ಮನೆ ಒಳಗೆ ನಾವು ಹುಟ್ಟಿದ್ದು.
ಹ್ಞೂ
ನಮ್ಮೂರು ಹಾವೇರಿ ಅಂತ ಕಾಟಿನಹಳ್ಳಿ.
ಹ್ಞೂ
ನಾ ಇಲ್ಲಿ ಬಂದು ನಾವು ತುಂಬ ಐದು ವರ್ಷ ಆಯ್ತು ಇಲ್ಲಿ ಬಂದು, VRL ಬಂದು.
ಹ್ಞೂ
ಆನಂದ್ ಸಾವ್ಕಾರತ್ತು, ಸಂಕೇಶ್ವರ ಸಾವ್ಕಾರತ್ತು, ಶಿವ ಸಾವ್ಕಾರ, ವಾಣಿ ಮೇಡಮ್ ಬಗ್ಗೆ ಇವತ್ತಿನ ಟೈಮ್ನಾಗ ಹೇಳ್ಬೇಕಂದ್ರೆ ಇವತ್ತಿನ ಟೈಮ್ನಾಗ ಭಾಳ ಖುಷಿ ಆಗುತ್ತೆ ಸರ್. ಅವ್ರು ನಮ್ಗೆ ನಮ್ಮ ತಾಯಿ ಇಲ್ಲ, ಅವರೇ ನಮ್ಮ ತಂದೆ ತಾಯಿ ಅಂತ ಇವತ್ತಿನ ಟೈಮ್ನಾಗ ಇಡೀ ಕಂಪ್ನಿನೇ ಪ್ರೋತ್ಸಾಹ ಕೊಟ್ಟೇನಿ ಸರ್.
ಅಯ್ಯ ಅದ್ಭುತ.
ಹಾಂ ಹಾಂ ಓಕೆ.
ಬಾಮ್ಮ ನಿಮ್ಮ ಡ್ರೈವಿಂಗ್ ನೋಡೋಣ. ಹಾಂ, ನಮ್ಮ ಜನಕ್ಕೆ ತೋರ್ಸೋಣ. ಅಂದರೆ ನೀವು ಮನಸ್ಸು ಮಾಡಿದರೆ, ಗಟ್ಟಿಯಾಗಿ ನಿಂತ್ಕೊಂಡ್ರೆ ಏ
ಹಾಂ ಸರ್. ಒಂದು ಲೇಡಿ ಲೇಡಿ ಒಂದು ಹೇಳ್ಬೇಕಂದ್ರೆ ಸರ್, ಒಂದು ಹೊಚ್ಚಲ ದಾಟಬೇಕಂದ್ರೆ ಒಂದು ಇವತ್ತಿನ ಟೈಮ್ನಾಗ ಹೆದರ್ತಾರ.
ಹಾಂ
ಇವತ್ತಿನ ಟೈಮ್ನಾಗ ನಮ್ದು ಇವತ್ತು ಏನಾರ ಸಾಧಿಸ್ಬೇಕಪ್ಪ, ಒಂದು ಛಲ ಐತಿ ಒಂದು ಅಂತಂದು ಒಂದು ಗುರಿ ಇಟ್ಕೊಂಡು ಬಂದೇನಿ ಸರ್.
ಹಾಂ
ಇವತ್ತಿಂದ ನಮ್ದು ಸಂಕೇಶ್ವರ ಸಾವ್ಕಾರ ಕಾರಣ ಇವತ್ತಿನ ಟೈಮ್ನಾಗ ಅವ್ರು ನೆನೆಸ್ಬೇಕ ಸರ್.
ಓಕೆ. ಹಾಂ ಹಾಂ
ಹಾಂ ಸರ್, ಪ್ರೋತ್ಸಾಹ ಐತಿ ಸರ್.
ಓಕೆ. ಹಾಂ, ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಹಾಂ ಸರ್.
ಹಾಂ, ಸೂಪರ್. ಎಷ್ಟು ವೀಲ್ ಗಾಡಿ ಅಮ್ಮ ಇದು?
ಇದು six wheeler sir.
Six wheeler.
ಹಾಂ ಸರ್.
ಹಾಂ, ಓಕೆ. ಹಾಂ ಹಾಂ ಓಕೆ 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 ಓಕೆ. ಹಾಂ, ಏನು ಎಲ್ಲಿಂದ ಎಲ್ಲಿಂದ ಓಡಿಸ್ತೀರಮ್ಮ ನೀವು? ಎಲ್ಲೆಲ್ಲಿ ಓಡಿಸ್ತೀರಿ?
ನಂದು ಇವಾಗ ಟಿಪಿಟಿ ಒಳಗೆ ಅಷ್ಟೇ ಕೊಟ್ಟಾರಿ.
ಹಾಂ,
ನಂದು ಸಂಡೇಕೊಮ್ಮೆ ನಮ್ಮ ಬ್ರದರ್, ನಮ್ಮ ಬ ನಮ್ಮ ದಡಪ್ಪರ್ ಕೊಟ್ಟಾಗ, ನಮ್ಮ ಕಾಕಾರ ಕೊಟ್ಟಾಗ ಯಾವಾಗಾರ ಹೋಗಿರ್ತೇನೆ ಸರ್ ಸಂಡೇಕೊಮ್ಮೆ.
ಹೌದಾ? ಹಾಂ
ಇವತ್ತಿನ ಟೈಮ್ನಾಗ ಖರ್ಚು ತುಂಬಾ ಐತಲ್ಲ ಸರ್.
ಹಾಂ
ಇವತ್ತಿನ ಟೈಮ್ನಾಗ ಹೇಳ್ಬೇಕಂದ್ರ ಹೊಟ್ಟಿ ತುಂಬ್ಕೊಳೋದ ಭಾಳ ಕಠಿಣ ಐತ್ರಿ ಸರ್.
ಹಾಂ
ಇವತ್ತು VRL ಬಂದಿನ ಇವತ್ತಿನ ಟೈಮ್ನ ಒಳಗೆ ಸರ್, ಇವತ್ತಿನ ಎಲ್ಲ ನಮ್ದು ಇಡೀ ಫ್ಯಾಮ್ಲಿನ ನಮ್ದು VRL ನೋಡ್ಕೊಂಡಿದ್ದಾರೆ ಸರ್.
ಹಾಂ ಓಕೆ. ಹಾಂ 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 ಓಕೆ. ಹಾಂ, ಹೆಂಗಮ್ಮ ಆಗ್ತಿದ್ದು? ಸ್ಟ್ರೇ ಭಾಳ ಗಟ್ಟಿ ಐತನ ಅದು?
ಇಲ್ಲ ಸರ್, ಹಂಗೇನಿಲ್ಲ.
ಇಲ್ಲ. ಹಾಂ, ಓಕೆ. ಹ್ಞೂ, ಗಾಡಿ ಭಾಳ ದೊಡ್ಡದೈತಮ್ಮ ಇದು.
ಹಾಂ ಸರ್.
ಹಾಂ, ಅಭ್ಯಾಸ ಆಗ್ಬಿಡುತ್ತೇನೆ?
ಹಾಂ, ನಮಗೆ ಟ್ರೈನಿಂಗ್ ಟ್ರಯಲ್ ತೊಗೊಂಡ್ರಿ ಸರ್ ಫಸ್ಟ್.
ಟ್ರೈನಿಂಗ್ ಕೊಟ್ರಾ ನಿಮ್ಗಿಲ್ಲಿ? ಹಾಂ ಹಾಂ ಹಾಂ
ಬಸ್ಸು ಸರ್ ಅಂತ ಇದ್ರಿ, ಟ್ರಯಲ್ ತೊಗೊಂಡ್ರಿ ಸರ್. ಟ್ರಯಲ್ ತೊಗೊಂಡು ಎಲ್ಲ ನನ್ಗೆ ಹುಡುಗರು ಎಲ್ಲ ನನಗೆ ಇವತ್ತಿನ ಟೈಮ್ನಾಗ ಎಲ್ಲ ಕಲ್ಸಿದ್ರಿ ಸರ್.
ಓಕೆ ಓಕೆ.
ಕಲಿಸಿ ಎಲ್ಲ ಇದು ಮಾಡಿದ್ರಿ ಸರ್.
ಅದ್ಭುತ. ಹಾಂ, ಹ್ಞೂ.
ಹಂಗಾರೆ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ.
ಏನ್ ಬೇಕಾದ್ ಮಾಡ್ಬೋದ್ರಿ ಇವತ್ತಿಂದ ಹುಡುಗಿ ಒಳಗ.
ಹಾ, ಹೆಣ್ಮಕ್ಳು ಗಂಡು ಮಕ್ಳು ಅಂತ ಏನು ಲೆಕ್ಕಕ್ಕಿಲ್ಲ.
ಹೆಣ್ಮಕ್ಳು ಬೇವು ಬವಣೆ ಮಾಡಂಗಿಲ್ಲ ಸರ್.
ಹಾ ಹಾ
ಹಾ, ಅವ್ರ ಯಾಕ ಅದನ್ನ ವಿಕಲ್ ಮಾಡ್ಬೇಕು ಹಂಗ ಹಿಂಗ ಅನ್ನಂಗಿಲ್ಲ.
ಹಾ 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 ಮತ್ತೇನಮ್ಮ ಹೆಣ್ಮಕ್ಳು ಇಷ್ಟು ಹೆದರ್ತಾರ, ನಾನು ಯಾಕೆ ಅದನ್ನ ಮಾಡ್ಲಿ ಇದನ್ನ ಮಾಡ್ಲಿ ಅಂತ?
ಇವತ್ತಿನ ಟೈಮ್ನಾಗ ಎಲ್ಲಾ ಮಾಡ್ಬೇಕು ಸರ್. ಹಾ ಸರ್,
ಹಾ, ನಿಮ್ಮನ್ನ ನೋಡಿ ಕಲಿಯೋದು ಬೇಕಾದಷ್ಟಿದೆ ಬಿಡಮ್ಮ.
ಹೌದ್ ಸರ್, ಕಲಿಬೇಕ್ರಿ. ಒಂದ್ ಏನಾರ ಗುರಿ ಸಾಧಿಸ್ಬೇಕಂದ್ರ ಹೆಣ್ ಏನ್ ಬೇಕಾದ್ ಮಾಡ್ತಾರ್ರಿ.
ಹಾ ಹಾ
ಇವತ್ತಿನ ಅಡ್ಗಿ ಮನೆಯೊಳಗ ರೊಟ್ಟಿ ಪಲ್ಯ ಮಾಡಿದಷ್ಟ ಅಂತ ಇಲ್ರಿ.
ಹಾ
ಇವತ್ತಿನ ಟೈಮ್ನಾಗ ಬೇಕಾದ್ದು ಒಂದ್ ಏನ್ ಬೇಕಾದ್ದು ಸಾಧಿಸ್ಬೋದ್ರಿ ಇವತ್ತಿನ ಟೈಮ್ನಾಗ.
ಹಾ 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 ಈಗೆಲ್ಲ ಹೊಂಟಿವಿ ಸರ್?
ಹಾ ಸರ್.
ಈಗ ನಾವು ಇಲ್ಲಿ ನಮ್ಮದು ಗ್ಯಾರೇಜ್ ಸೆಕ್ಷನ್ ಇದೆ ಸರ್.
ಗ್ಯಾರೇಜ್ ಸೆಕ್ಷನ್.
ಹಾಂ, ಗ್ಯಾರೇಜ್ ಸೆಕ್ಷನ್ ಅಲ್ಲೆಲ್ಲ ಬಾಡಿ ಬಿಲ್ಡಿಂಗ್ ಆಗುತ್ತೆ, ವೆಹಿಕಲ್ಸು ಮೂವ್ಮೆಂಟ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ನಮ್ಮದು ಸಾಫ್ಟ್ವೇರ್ ಡಿಪಾರ್ಟ್ಮೆಂಟ್ ಎಲ್ಲ ಅಲ್ಲೇ ಇದೆ sir.
ಹ್ಞೂ ಹ್ಞೂ ಹ್ಞೂ
Soft in house software department.
ಬರೀ ಇಂಜಿನ್ ಬಂದರೆ ಸಾಕು ಎಲ್ಲ?
ಹಾಂ ಹಾಂ ಎಲ್ಲ ಕಂಪ್ಲೀಟ್ ಮೇಲೆ ಕಂಪ್ಲೀಟ್ ನಾವೇ ಅದನ್ನು ರೆಡಿ ಮಾಡ್ಕೊಂಡ್ಬರ್ತೀವಿ ಸರ್.
ಹೌದಾ?
ಜಸ್ಟ್ ಇಲ್ಲಿ ಇಂಜ್ ಇಂಜಿನ್ ಅಷ್ಟೇ ಬರುತ್ತೆ, ಚೆಸಿ ಗಿಸಿನ್ ಕಂಪ್ಲೀಟ್ ಏನಿದೆ ಅದರ ಬಾಡಿ ಬಿಲ್ಡಿಂಗ್ ಕಂಪ್ಲೀಟ್ ಎಲ್ಲ ಇಲ್ಲೇ ರೆಡಿ ಆಗುತ್ತೆ, ಯಾವುದೂ ಹೊರಗಡೆ ಕೊಡಲ್ಲ ಸರ್.
ಓಹೋ, ಓಕೆ. ಇಷ್ಟೊತ್ತು ನಾನು ಈ ಸಾಮ್ರಾಜ್ಯ ನೋಡ್ತಿದ್ದೆ, ಅಗಾಧವಾದದ್ದು.
ಹ್ಞೂ
ಒಬ್ಬ ಮನುಷ್ಯ ಹಿಂಗೆಲ್ಲ ಮಾಡಿಬಿಟ್ರ ಅನ್ನೋದೇ ಒಂದು ದೊಡ್ಡ ಸೋಜಿಗದ ಸಂಗತಿ.
ಹ್ಞೂ
ಅದರಲ್ಲಿ ನೀವು ಒಂದು ಮುಖ್ಯವಾದವರು ಅಂತ ಗೊತ್ತಾಯಿತು ಸರ್.
ಓಕೆ.
ನಮ್ಮ ವೀಕ್ಷಕರಿಗೋಸ್ಕರ ತಮ್ಮ ಪರಿಚಯ ಸರ್.
ನಾನು ರಮಾನಂದ್ ಭಟ್ ಅಂತ.
ಹ್ಞೂ
ನಾನು ಹದಿನೈದು ವರ್ಷ ಅಶೋಕ್ ಲೈಲ್ಯಾಂಡಲ್ಲಿ ಸರ್ವಿಸ್ ಇಂಜಿನಿಯರಾಗಿ ಕೆಲಸ ಮಾಡಿದ್ದೆ.
ಓ, ದೊಡ್ಡ ಅನುಭವ.
That is nineteen eighty one to nineteen ninety five ಅಂತ.
ಹ್ಞೂ
ಯಾವಾಗ ಈ ಎಂಬತ್ತಾರಕ್ಕೆ ನಾನು ಇಲ್ಲಿ ಬೆಳಗಾವಿ ಹುಬ್ಬಳ್ಳಿ ಈ ಏರಿಯಾಗೆ ನನಗೆ ಪೋಸ್ಟಿಂಗ್ ಆಯಿತು ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ.
ಹ್ಞೂ
ಏಯ್ಟಿ ಸಿಕ್ಸಿಂದ ನೈಂಟಿ ಫೈವ್ವರೆಗೆ we are L ನಮ್ಮ ನನ್ನ ಕಸ್ಟಮರ್. ಸೊ ಹಾಗೆ that is how I came to know.
ಓ
ಅವ್ರದ್ದು ಪರಿಚಯ ಆಗಿದ್ದು ನಾನು ಅವ್ರು ನಾನು ಅವರಿಗೆ ಸರ್ವಿಸ್ ಕೊಡ್ತಿದ್ದೆ, ಅವ್ರು ನಮ್ಮದು ಗಾಡಿ ಪರ್ಚೇಸ್ ಮಾಡ್ತಿದ್ದರು. ಆವಾಗ ಪರಿಚಯ ಆಯಿತು. ಆವಾಗ ಒಂದು ದಿವಸ ಸರಿ ಓಕೆ, ಈಗ ನನಗೇನಾಯ್ತಪ್ಪ ಅಂದರೆ ಅಲ್ಲಿ ಅಶೋಕ್ ಲೈಲ್ಯಾಂಡಲ್ಲಿ ಟ್ರಾನ್ಸ್ಫರ್ಸ್ ಆಗುತ್ತೆ. ಮೂರು ವರ್ಷಕ್ಕೊಂದ್ಸಲ, ಐದು ವರ್ಷಕ್ಕೊಂದ್ಸಲ, ಆರು ವರ್ಷಕ್ಕೊಂದ್ಸಲ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ. ನಾ ಚೆನ್ನೈಲಿದ್ದವನಲ್ಲ, ನಾ ಈ ಕಡೆ ಬಂದ ಮೇಲೆ ನನಗೆ ಈ ಹುಬ್ಬಳ್ಳಿ ಭಾಳ ಇಷ್ಟ ಆಯಿತು, ಇಲ್ಲೇ ಸೆಟ್ಲ್ ಆಗ್ಬಿಡ್ಬೇಕು ಅಂಥೇಳಿ.
ಹ್ಞೂ ಹ್ಞೂ
ಎಲ್ಲಿ ನಾವು ಮತ್ತು ನಾವು ಹೋಗ್ಬೇಕಾ, ನೌಕರಿಗೆ ಹೋಗ್ಬೇಕಲ್ಲ, ಎಲ್ಲಿ ಹೋಗೋಣ ಅಂತ ನೋಡುವಾಗ ನಮ್ಮ ಮೆಂಟಾಲಿಟಿಗೆ ಇವರು ನಮ್ಮ ಸಾಹೇಬರು ಭಾಳ ಸೆಟ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವರು ಹೇಗೆ ಅಂದರೆ ಮೇಲೆ ಬರಬೇಕಂತ ಅವರು ಒಂದು ಭಾಳ ಒಂದು ಏನಿತ್ತು ಅವರಿಗೆ, he was very much stubborn.
ಹ್ಞೂ
ನಾ ಹೇಗೆ ಮಾಡಿ ಮೇಲೆ ಬರಬೇಕು, ಒಂದು ದೊಡ್ಡ ಕಂಪನಿ ಮಾಡಬೇಕು ಅಂಥೇಳಿ.
ಹ್ಞೂ
ಸೊ ಅವ್ರ ಜೊತೆಗೆ ನಾವು ಕೈ ಜೋಡಿಸಿದ್ರೆ ನಾವು ಮೇಲೆ ಬರ್ತೀವಿ ಅಂತೇಳಿ ಅವ್ರ ಜೊತೆಗೆ ಸೇರ್ಕೊಂಡ್ಬಿಟ್ಟೆ ನಾನು. ಸೊ ಹೂ ಜೊತೆಗೆ ನಾನು ಕೈಲಾಸ ಹೋಯ್ತು ಅಂತ ಹೇಳ್ತಾರೆ ದೇವರದಕ್ಕೆ, ಹಾಗೆ ನಾನು ಅವ್ರ ಜೊತೆಗೆ ಮೇಲೆ.
ಹ್ಞೂ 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 ಇಷ್ಟು ಅಗಾಧವಾಗಿ ಬೆಳೆಯೋದಕ್ಕೆ ಯಾವ ಶಕ್ತಿ ಕಾರಣ ಇರ್ಬೋದು ಸರ್ ನಿಮ್ಮ?
ಹೌದು, ನಾನಿರಲಿ ಇಲ್ಲ ನಮ್ಮಂಗೆ ಯಾರೇ ಇರಲಿ, ನಮಗೆ ಅವರು ಫ್ರೀ ಹ್ಯಾಂಡ್ ಕೊಡ್ತಾರೆ.
ಹ್ಞೂ
ಅವರು ಯಾವುದರಲ್ಲೂ ರೆಸ್ಟ್ರಿಕ್ಷನ್ ಇಲ್ಲ.
ಹಾಂ ಹಾಂ
ನೀವು ಅದು ಮಾಡಬಾರ್ದು, ಇದು ಮಾಡಬಾರ್ದು, ನನಗೆ ಕೇಳಿಯೇ ಮಾಡಬೇಕು, ಏನೇನೂ ಇಲ್ಲ ಅವ್ರದ್ದು.
ಹಾಂ ಹಾಂ
ಅವ್ರದ್ದು ಹೇಗೆ ಅವರು ಆಗಲಿ, ಅವ್ರ ಮಗ ಆನಂದ್ ಸಂಕೇಶ್ವರ ಆಗಲಿ, ಇಬ್ಬರು ಹಾಗೆ.
ಹಾಂ
ನಮಗೇನು ಸಪೋಸಿಂಗ್ ನಾವು ಏನು ಮಾಡಬೇಕಪ್ಪ ಅಂದರೆ ಫ್ರೀ ಹ್ಯಾಂಡ್ ಕೊಟ್ಬಿಡ್ತಾರೆ ಅವ್ರು.
ಹಾಂ
ಖರ್ಚು ಗಿರ್ಚು ಏನು ನೋಡೋದೇ ಇಲ್ಲ.
ಹ್ಞೂ
ಅವ್ರು ಹೇಳ್ತಾರೆ ಕಂಪನಿ ಮೇಲೆ ಬರಬೇಕು, ಅದು ಏನೇನು ಮಾಡಬೇಕು ನಿಮ್ಮ ಚಂದ ನೀವು ಮಾಡಿ ಅಂತಾರೆ ಅವರು.
ಹ್ಞೂ
ಫೈನಾನ್ಸ್ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಅದು ನನ್ನ ಕೆಲಸ, ನಿಮ್ಮ ಕೆಲಸ ಅಲ್ಲ.
ಹ್ಞೂ ಹ್ಞೂ
ನಿಮ್ಮದು ಟೆಕ್ನಿಕಲಿ ಈ ಕಂಪನಿಯನ್ನು ಹೆಂಗೆ ಬಳಸಬೇಕು ಅಂತೇಳಿ ನೀವು ಅದು ಮಾಡಬೇಕು, ಅಷ್ಟೇ ಮಾಡಬೇಕು. ಅದು ಅದು ಏನು ನನಗೆ ಹೆಂಗೆ ಆ ಥರ ಅನುಕೂಲ ಕೊಟ್ಟಾರಲ್ಲ ಹಾಗೆ ಬಾಕಿದವ್ರಿಗೂ ಅವ್ರು ಹಾಗೆ.
ಹ್ಞೂ
ಅದು ಸಂಬಂಧ ಈ ಕಂಪನಿ ಮೇಲೆ ಬಂತದ್ದು. ಅವ್ರದ್ದು ಅದೇ ಒಂದು ಮೇಯ್ನ್ ಅಟಿಟ್ಯೂಡ್, ಅವ್ರದ್ದು ಗುಣ ಅಂದರೆ ಇದು, ಫ್ರೀ ಹ್ಯಾಂಡ್ ಕೊಡ್ತಾರೆ ಅವರು.
ಹ್ಞೂ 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 ಓಕೆ. ಹಾಂ, ನೀವು ಮೋಸ್ಟ್ಲಿ ಅಶೋಕ್ ಲೈಲ್ಯಾಂಡ್ ಇದ್ದಾಗಲೇ ಇವ್ರನ್ನ ಗುರುತಿಸಿದ್ರಿ.
ಹೌದು.
ಓ
ಅವರು ಅವರಿಗೆ ನಮ್ಮದು ಅವ್ರದ್ದು ಪರಿಚಯ ಆಗುವಾಗ ಅವ್ರ ಹತ್ರ ಇದ್ದದ್ದು ಬರೀ ಒಂದು ಹದಿನೈದು ಗಾಡಿ, ಹದಿನೈದು ಗಾಡಿ ಅಷ್ಟೇ ಇತ್ತು.
ಹಾಂ ಓಕೆ.
ಆ ಗಾಡಿಗಳಿಗೆ ಸರ್ವೀಸ್ ಕೊಡೋಕ್ಕೆ ನಾನು ಬರ್ತಿದ್ದೆ.
ಹಾಂ
ಆವಾಗ ನಮ್ಮ ಪರಿಚಯ ಆಯಿತು ಅವ್ರದ್ದು. ಆವಾಗ ಒಂದು ಗೊತ್ತಾಯಿತು, ಇಲ್ಲ ಇವರು ಸ್ವಲ್ಪ ಬೇರೆ ಟೈಪ್ ಇದ್ದಾರೆ, ಬಾಕಿ ಕಸ್ಟಮರ್ ಟೈಪ್ ಅಲ್ಲ.
ಹಾಂ
ಒಂದು ಸ್ವಲ್ಪ ಸಾಕಷ್ಟು ಕಡೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಬೆಳೀತಾರೆ, ಬೆಳೆದ ಮೇಲೆ ಅದು ಆ ಲೆವೆಲ್ಗೆ ಆಗಿ ಓಕೆ ನನಗೆ ಸಾಕು ಅಂತೇಳಿ ಹಂಗೆ ಇದ್ದು ಬಿಡ್ತಾರೆ ಅವರು.
ಹಾಂ ಹ್ಞೂ ಹ್ಞೂ
ಬಟ್ ಇವ್ರದ್ದು ಹಾಗೆಲ್ಲ. ಇವರು ಈ ಬಿಸ್ನೆಸ್ ಮಾಡಿದ್ದು not for money.
ಹ್ಞೂ
ಅವರು ನಾವು ಬೆಳೆಸ್ಬೇಕು, ಒಂದಿಷ್ಟು ಜನ ಕೆಲಸ ಕೊಡಬೇಕು, ಒಂದು ದೊಡ್ಡ ಕಂಪನಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಸೊ ಅಂಥವ್ರ ಜೊತೆಗೆ ನಾವು ಸೇರ್ಕೊಂಡ್ಬಿಟ್ರೆ ನಾವು ಮೇಲೆ ಬರ್ತೀವಿ ಅಂತ ಗ್ಯಾರಂಟಿಯಲ್ಲಿ ಸೇರ್ಕೊಂಡವ್ರ ಜೊತೆಗೆ. And it is true.
ಇದು ಅದ್ಭುತ. ಹ್ಞೂ, ಯಾವತ್ತಾದರೂ ಅನಿಸಿತ್ತ ನಿಮ್ಗೆ ಇಷ್ಟು ದೊಡ್ಡದಾಗುತ್ತೆ ಅಂತ ಇರುತ್ತೆ, ಈ ಮಟ್ಟಿಗೆ ಆಗುತ್ತೆ ಅಂತ?
ಅದು ನನಗೆ ಇತ್ತು ಅದು.
ಇತ್ತು.
ಹೌದು, ಅದ್ರ ಸಂಬಂಧನೇ ನಾನು ಅವ್ರ ಕಡೆ, ಯಾಕಂದರೆ ನನಗೆ ನಾ ಅಶೋಕ್ ಲೇಲ್ಯಾಂಡ್ ಕಂಪನಿ ಬಿಡುವಾಗ ನನಗೆ ಅವ್ರು ಹೇಳಿದರು, ಅಷ್ಟೊಂದು ಸಣ್ಣ ಕಂಪನಿಯಲ್ಲಿ ನೀವು ಇಷ್ಟು ದೊಡ್ಡ ಕಂಪನಿ ಬಿಟ್ಟು ಹೋಗ್ತಾ ಇದ್ದೀರಲ್ಲ ಅಂತ.
ಹಾಂ,
ಆವಾಗ ನಾನು ಅವ್ರಿಗೆ ಹೇಳಿದೆ, ಇಲ್ಲ ಅವ್ರು ಸ್ವಲ್ಪ ಬೇರೆ ಟೈಪ್ ಇದ್ದಾರೆ ಅವರು, ಅವ್ರು ಬೆಳೆಸ್ತಾರವರು, ಅದಕ್ಕೆ ಅವ್ರ ಜೊತೆಗೆ ಸೇರ್ತಾ ಇದ್ದೀನಿ ಅಂತ ಹೇಳಿದೆ ನಾನು.
ನಿಮ್ಮದು ಏನು ಏನು ನಿಮ್ಮ ಸೆಕ್ಷನಲ್ಲಿ ಏನು ಕೆಲಸ ನಡೆಯುತ್ತೆ ಸರ್? ನಿಮ್ದು ಏನು ಸೆಕ್ಷನಲ್ಲಿ?
ನಮ್ಮದು ಸೆಕ್ಷನ್ ಅಂತ ಹೇಳಿದ್ರೆ ವೆಹಿಕಲ್ ಮೇಂಟೆನೆನ್ಸು ಹಂಡ್ರೆಡ್ ಪರ್ಸೆಂಟ್ ನಾನೇ ನೋಡ್ಕೊಳ್ಳೋದು. ನನ್ನ ಕೆಳಗೆ ಸಾಕಷ್ಟು ಜನ ಇದ್ದಾರೆ, ನಾವೆಲ್ಲ ಕೂಡಿ ಸೇರ್ಕೊಂಡು ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮದು ಕಂ ಸಾಫ್ಟ್ವೇರ್, ಅಂದರೆ I T section, ಅದನ್ನು ನಾನೇ ನೋಡ್ಕೊಳ್ತೀನಿ.
ಹ್ಞೂ ಹ್ಞೂ
ಸೊ ಇದು ಎರಡೂ ನೋಡ್ತೀನಿ.
ಎಷ್ಟು ಸಾವಿರ ಗಾಡಿಗಳು ನೀವು ಮೇಂಟೆನೆನ್ಸ್ ಮಾಡ್ತೀರಿ ಇಲ್ಲಿ ಹಾಗಾದರೆ?
ಈಗ ಸದ್ಯಕ್ಕೆ ಆರು ಸಾವಿರದ ಆರುನೂರು ಗಾಡಿ ಮೇಲೆ ಇದ್ದಾವೆ.
ಆರು ಸಾವಿರದ ಆರುನೂರು ಗಾಡಿ ರೋಡಲ್ಲಿ ನಿಂತ್ಕೊಂಡು ಓಡ್ತಾವೆ ಅಂದರೆ ಅದಕ್ಕೆ ನಿಮ್ಮ ಶ್ರಮ ಕಾರಣ ಇದೆ.
ನಂದು ಅಂತಲ್ಲ, ಆ ನಮ್ಮ ಡಿಪಾರ್ಟ್ಮೆಂಟು.
ನಿಮ್ಮ ಕ ನಿಮ್ಮ ನಿಮ್ಮ ಸಿಬ್ಬಂದಿ ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರೆ ಸರ್?
ನಮ್ಮಲ್ಲಿ ನೋಡ್ರಿ, ನಾವು ಈ ವರ್ಕ್ಶಾಪ್ ಅಂತ ಲೆಕ್ಕ ಹಿಡಿದ್ರೆ ಒಂದು ಸಾವಿರದ ಆರುನೂರೈವತ್ತು ಜನ ಇದ್ದಾರೆ.
ಒಂದು ಸಾವಿರದ ಆರುನೂರು.
ಆರುನೂರೈವತ್ತು ಜನ ಇಂಜಿನಿಯರ್ಸು, ಮೆಕ್ಯಾನಿಕ್ಸು, ಹೆಲ್ಪರ್ಸ್ ಎಲ್ಲ ಸೇರಿ.
ಇಲ್ಲಿ ಒಳಗಡೆ ಒಂದ್ಸಲ ಇಂಜಿನ್ ಬಂದರೆ ಹೊರಗಡೆ ಎಲ್ಲ ರೆಡಿಯಾಗಿ ಹೋಗುತ್ತಂತೆ, ಹೌದಾ?
ಇಲ್ಲಿ ಯಾವುದೇ ದೊಡ್ಡ ಕೆಲಸ ಇತ್ತಪ್ಪ ಅಂದರೆ ಇಲ್ಲಿ ಕರೆಸ್ತೀವಿ.
ಹ್ಞೂ
ಇಲ್ಲ ನಮ್ಮದು ಬೇರೆದು ಸಣ್ಣ ಕೆಲಸ ಇತ್ತು ಅಂದರೆ ಕೆಲವೊಂದು ಗಾಡಿಗಳು ಏನಿದೆ ಅದು ನಾರ್ತಲ್ಲಿ ಅಲ್ಲಿಗೆ ಓಡಾಡ್ತಾ ಇರ್ತದೆ.
ಹ್ಞೂ
ಅದು ಡೆಲ್ಲಿ, ಜಮ್ಮು, ಕಾಶ್ಮೀರ ಅಲ್ಲಿಗಿಂದ ಅಲ್ಲಿಗೆ ಓಡಾಡುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮೇಂಟೆನೆನ್ಸ್ ಬೇಕಪ್ಪ ಅಂತ ಇಲ್ಲಿಂದ ನಾವು ಅಸೆಂಬ್ಲಿ ಕಳಿಸ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಸೆಂಬ್ಲಿ ಕಳಿಸ್ಬಿಟ್ರೆ ಅಲ್ಲಿಗೆ ಅಸೆಂಬ್ಲಿಗೆ ಅಸೆಂಬ್ಲಿಯಲ್ಲಿ ಚೇಂಜ್ ಮಾಡಿಬಿಡ್ತಾರೆ.
ಹ್ಞೂ
ಆ ಕೆಟ್ಟೋಗಿದ್ದ ಅಸೆಂಬ್ಲಿ ಏನಿದೆ ಇಲ್ಲಿ ಬರುತ್ತೆ, ನಾವು ಇಲ್ಲಿ ಅದನ್ನು ರೆಡಿ ಮಾಡ್ತೀವಿ. ನಾವು ಇಲ್ಲಿ ಮಾಡ್ತಾ ಇರೋದು ರಿಪೇರ್ ಅಲ್ಲ, ಮೇಂಟೆನೆನ್ಸ್.
ಮೇಂಟೆನೆನ್ಸು.
ರಿಪೇರ್ ಮಾಡೋ ರಿಪೇರ್ ಅಂದರೆ ಏನು, ಇನ್ನು ಮುಂದೆ ಓಡೋಕೆ ಆಗಲ್ಲ ಅಂತ ಹೋಗಿ ನಿಂತು ಹೋಗುತ್ತೆ.
ಹ್ಞೂ
ಬಟ್ ನಾವು ಹಂಗಲ್ಲ, ಅದು ನಮ್ಮದು ಯಾವುದೇ ಟ್ರಕ್ ಒಳಗೆ ಬರುವಾಗ ಕೊಟ್ಟುಕೊಂಡು ಬರೋಂಗಿಲ್ಲ, ಅದು ಓಡ್ಕೊಂಡೇ ಬರ್ತಾವೆ.
ಹ್ಞೂ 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 ಹ್ಞೂ
ಸೊ ಅದನ್ನು ಇಲ್ಲಿ ಬಂದ ಕೂಡಲೇ ಅದನ್ನೆಲ್ಲ ಮೇಂಟೆನೆನ್ಸ್ ಮಾಡಿ ಕರೆಕ್ಟ್ ಮಾಡಿ ಇನ್ನು ಇಷ್ಟು ಲಕ್ಷ ಕಿಲೋಮೀಟ್ರ್ ನಮ್ಮದು ಸಪೋರ್ಟ್ ಇಲ್ಲದೆ ಓಡಬೇಕಂತ ಮಾಡಿ ಹೊರ ಕಳಿಸ್ತೀವಿ.
ಓಕೆ ಓಕೆ ಸಪೋಸ್ ಎಲ್ಲಾದರೂ ಒಂದು ಗಾಡಿ ನಿಂತ್ಕೊಂತು ರೋಡಲ್ಲಿ ಅಂತ ಅನ್ಕೊಳ್ಳೋಣ, ನಿಮ್ಗೊಂದು ಮೆಸೇಜ್ ಬರ್ ನಿಮಗೆ ಬರುತ್ತಾ ಫಸ್ಟು?
ಹಾಗೆ ಇಮಿಡಿಯೇಟ್ಲಿ ಫೋನ್ ಮಾಡ್ತಾರೆ ನಮಗೆ.
ಹಾಂ.
ಫೋನ್ ಮಾಡಿ ನಂದು ಹಿಂಗೆ ಹಿಂಗೆ ತೊಂದರೆ ಇದೆ ಅಂತ ಹೇಳ್ತಾರೆ ಅವರು.
ಹ್ಞೂ
ಆವಾಗ ನಮ್ಮ ಟೆಕ್ನಿಕಲ್ ಮನುಷ್ಯ ಅದಕ್ಕೆ ಅವ್ರಿಗೆ ಏನೇನು ಕ್ವಶನ್ ಕೇಳಬೇಕೆಲ್ಲ ಕೇಳ್ತಾರೆ, ಅರ್ಥ ಮಾಡ್ಕೊಳ್ತಾರೆ ಏನು ಬೇಕಂತ.
ಹ್ಞೂ
ಅವ್ರಿಗೊಂದು ಟೋಕನ್ ನಂಬರ್ ಅಂತ ಕೊಡ್ತೀವಿ.
ಹ್ಞೂ
ಆ ನಂಬರ್ ತೊಗೋಬೇಕು ಅವ್ರು. ಆ ನಂಬರ್ ತೊಗೊಂಡ ಮೇಲೆ ಅದರ ಮೇಲೆ ನಾವು ಎಲ್ಲಿ ಗಾಡಿ ನಿಂತಿದೆ ನೋಡಿ, ಅದಕ್ಕೆ ಹತ್ತಿರದಲ್ಲಿ ನಮ್ಮದು ಬೇರೆ ಯಾವುದು ವರ್ಕ್ಶಾಪ್ ಇದೆ ನೋಡಿ, ಅಲ್ಲಿಂದ ಜನ ಕಳ್ಸ್ಕೊ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಬಟ್ ಯಾವುದೂ ಕಾರಣಕ್ಕೂ ಆಯ್ತಪ್ಪ ನೀ ರಿಪೇರಿ ಮಾಡ್ಕೊಂಬಾ ಅಂತ ನಾವು ಹೇಳೋದಿಲ್ಲ.
ಹೇಳಲ್ಲ.
ಏನೇ ಆಗಲಿ ನಾವೇ ಜನ ಕಳಿಸೋದು.
ಓಕೆ. ಹ್ಞೂ ನಾನು ಬೆಳಿಗ್ಗೆ ಸಾಹೇಬ್ರಿಗೆ ಒಂದು ಮಾತು ಕೇಳಿದ್ದೆ, ಅದನ್ನೇ ನಿಮಗೆ ಕೇಳ್ತೀನಿ. ಹೇಗೆ ರಾತ್ರಿ ನಿದ್ದೆ ಬರ್ತದೆ? ಯಾಕೆ ಒಂದು ಎರಡು ಗಾಡಿ ಇರೋರೇ ನಿದ್ದೆ ಮಾಡಲಾರ್ದಂಥ ಪರಿಸ್ಥಿತಿ, ಆರು ಸಾವಿರ ಗಾಡಿ ರೋಡಲ್ಲಿದೆ, ಜವಾಬ್ದಾರಿ ದೊಡ್ಡದಿದೆ, ಹೇಗೆ ನಿದ್ದೆ ಬರುತ್ತಾ ನಿಮಗೆ?
ಚೆನ್ನಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ,
<laughs> ಹಾಂ
ಏನೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಒಂದೊಂದು ಗಾಡಿಗಳು ನಾವೇನು ಹಿಂಗೆ ಮೇಂಟೈನ್ ಮಾಡಿರ್ತೀವಲ್ಲ, ಚೆನ್ನಾಗೇ ಓಡುತ್ತೆ, ಗ್ಯಾರಂಟಿ ಅದು.
ಹಾಂ ಓಕೆ
ಅದು ಆಗಲಿ ನಮ್ಮದು ಸಾಫ್ಟ್ವೇರು ಆಗಲಿ ಅದು ಹಾಗೆ ಡೇ ನೈಟ್ ರನ್ ಆಗ್ತಾನೇ ಇರ್ತದೆ ಅದು. ಬಟ್ ಏನೂ ಆಗಲ್ಲ,
ಓಕೆ.
ರನ್ ಆಗ್ತಾ ಇರ್ತದೆ.
ಹಾಗಾದರೆ ಒಂದಿಷ್ಟು ಗಾಡಿಗಳನ್ನ ಇಟ್ಕೊಂಡು ಇರೋರು ಇಷ್ಟು ದೊಡ್ಡದ ವ್ಯಕ್ತಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡು ಒಂದು ಮಟ್ಟಿಗೆ ಬೆಳೆಯೋಕ್ಕಾದ್ರೂ ಏನು ಮೈಗೂಡಿಸ್ಕೋಬೇಕು ಸರ್ ಅವರು?
ಅಂದರೆ ನೀವು ಗಾಡಿಗೆ ಬರೀ ದುಡಿಸೋದು ಮಾತ್ರ ಅಲ್ಲ, ಗಾಡಿ ಖರ್ಚನ್ನು ಮಾಡಬೇಕು, ಗಾಡಿಗೆ ಖರ್ಚನ್ನು ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ time to time correct maintain ಮಾಡಿದರೆ ಗಾಡಿ ಏನಾಗೋದಿಲ್ಲ. ಈಗ ನೀವೇ ಮನುಷ್ಯರೇ ನೋಡಿ, ಎಷ್ಟೋ ಜನ ಮೂವತ್ತೈದು ವಯಸ್ಸಿಗೆ ವಯಸ್ಸಾಗಿ ರಿಟೈರ್ ಆಗುವಂಥ ಸ್ಟೇಜಿಗೆ ಬಂದುಬಿಡ್ತಾರೆ, ಮುಂದೆ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಸರಿಯಾಗಿ ತಮ್ಮ ನಮ್ಮದೇನು ನಮ್ಮ ದೇಹ ಏನಿದೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಲ್ಲ ಅವರು. ಸೊ ಗಾಡಿ ಮೇಂಟೈನ್ ಮಾಡೋದು, ನಮ್ಮನ್ನು ನಾವೇ ಮೇಂಟೈನ್ ಮಾಡೋದು ಎರಡೂ ಒಂದೇ. ಅದಕ್ಕೆ ಏನೇನು ಟೈಮಲ್ಲಿ ಕೊಡಬೇಕು ಕರೆಕ್ಟ್ ಕೊಡಬೇಕು, ಅದಕ್ಕೆ ಏನು ಮಾಡಬಾರ್ದು ಅದನ್ನು ಮಾಡೋಕ್ಕೆ ಹೋಗಬಾರ್ದು.
ಹ್ಞೂ
ಇಂಥದ್ದು ಕರೆಕ್ಟ್ ಮಾಡ್ಕೊಂಡು ಹೋದರೆ ಆ ಗಾಡಿಗೆ ವಯಸ್ಸಂತ ಇಲ್ಲ.
ಓಕೆ. ಹಾಂ,
ಅದು ಹೌದು, ಇಪ್ಪತ್ತೈದು ವರ್ಷ ಆಗಲಿ, ಮೂವತ್ತು ವರ್ಷ ಆಗಲಿ, ಐವತ್ತು ವರ್ಷ ಆದರೂ ಗಾಡಿ ಏನಾಗೋದಿಲ್ಲ.
<laughs> ಹೌದಾ? ಹ್ಞೂ
ನಮ್ಮಲ್ಲಿ ಐವತ್ತು ವರ್ಷ ಆಗಿದೆ ಗಾಡಿನೂ ಇದೆ, ಓಡ್ತಾ ಇದೆ.
ಓಕೆ.
ನಾನು ಗಾಡಿ ಬಗ್ಗೆ ಕೇಳಿದೆ, ನಿಮ್ಮ ಬಗ್ಗೆ ಕೇಳಬೇಕು. ನಿಮ್ಮ ಎನರ್ಜಿ ಹೇಗೆ ಸರ್ ಈ ಏಜಲ್ಲಿ ಇಷ್ಟು ಹುಮ್ಮಸ್ಸಿಂದ ಇಷ್ಟು ದೊಡ್ಡ ಜವಾಬ್ದಾರಿ ನಿಭಾಯಿಸ್ತಾರೆ?
ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಒಂದು ಇಂಟ್ರೆಸ್ಟ್ ಅಂತ ಒಂದು ಇರಬೇಕು, ಹೌದಾ?
ಓಕೆ,
ಇಂಟ್ರೆಸ್ಟ್ ಇದ್ದರೆ ಯಾವ ವಯಸ್ಸಿಗೆ ಲಿಮಿಟೇ ಇಲ್ಲ. ಇಂಟ್ರೆಸ್ಟ್ ಇರಬೇಕು. ಅದಕ್ಕೆ ನಾವು ಅದರಲ್ಲೇ ಬಂದೀವಿ. ನಾವು ನಮಗದು ಒಂದೊಂದು ನಮ್ಮ ಒಂದು ಪ್ರಾಬ್ಲಮ್ ಅಂತ ಒಂದು ಇರುತ್ತೆ, ಅದು ಸಾಲ್ವ್ ಮಾಡ್ತೀವಿ. ಅದನ್ನು ಸಾಲ್ವ್ ಮಾಡಿದ್ಕೊಳ್ಳಿ ನಮಗೆ ಭಾಳ ಖುಷಿ ಆಗುತ್ತೆ. ಖುಷಿ ಆದರೆ ನೀವು ಆರಾಮಾಗಿರ್ತೀರಿ, ಇನ್ನು ಕೆಲಸ ಮಾಡ್ಬೋದು, ಬೇಜಾರಾಗೋದಿಲ್ಲ ಕೆಲಸ ಮಾಡಲಿಕ್ಕೆ.
ಹೇಗೆ ಡಿವೈಡ್ ಮಾಡ್ತೀರಿ ಕೆಲಸನ? ಇಷ್ಟು ಜನರು ಇದ್ದಾರೆ, ನೋಡ್ಕೋಕಾಗ್ತದೆ, ಎಲ್ಲರೂ ನೀವೇ ಹೋಗಿ ಭೇಟಿ ಮಾಡೋಕ್ಕಾಗತ್ತೆ?
ಇಲ್ಲ, ಎಲ್ಲನೂ ನಾನೇ ನೋಡ್ಬೇಕಂತ ಇಲ್ಲಿ ಇರೋದಿಲ್ಲ. ಈಗ ಹೆಂಗೆ ನಮ್ಮ ಸಾಹೇಬ್ರು ಹೆಂಗೆ ಮಾಡ್ತಾರೆ ಅವರು, ಎಲ್ಲ ತಾನೇ ಮಾಡ್ಬೇಕಂತ ಹೇಳೋದಿಲ್ಲ ಅವರು.
ಹಾಂ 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 ಹಾಗೆ.
ಅವ್ರು ಏನು ಮಾಡ್ತಾರೆ, ಅವ್ರದ್ದು ಕೆಲಸ ಅವ್ರು ಮಾಡ್ತಿರ್ತಾರೆ. ವರ್ಕ್ಶಾಪ್ ಸೈಡ್ಗೆ ನಮಗೆ ಕೊಟ್ಟಾರ ಅವರು. ಹಾಗೆ ನಾವು ಏನು ಮಾಡ್ತೀವಿ, ನಮ್ಮ ಕೆಳಗೆ ಸಾಕಷ್ಟು ಜನ ಇದ್ದಾರೆ. ಈಗ ಜಸ್ಟ್ ಒಬ್ಬರು ಹೋದ್ರಲ್ಲ ನೀವು ಬರುವಾಗ, ಅವರು ನೆಕ್ಸ್ಟ್ ಲೆವೆಲ್, ಅವರು ಅವ್ರದ್ದು ಏನು ಕೆಲಸ ಅವ್ರು ಮಾಡ್ತಾರೆ, ಅವ್ರ ಕೆಳಗೆ ಜನ ಇದ್ದಾರೆ.
ಹ್ಞೂ ಹ್ಞೂ
ಸೊ ಎಲ್ಲರೂ ಅವರವ್ರ ಕೆಲಸ ಅವ್ರವ್ರು ಮಾಡ್ತಾರೆ.
ಓಕೆ,
ನೀವು ಒಂದು ನೀವು ಗಾಡಿನ ತೊಗೊಂಡ್ರೆ ಎಂಜಿನ್ ತಂದು ಕೆಲಸ ಮಾಡ್ಬೇಕಾ, ಗೇರ್ ಬಾಕ್ಸ್ ತಂದು ಕೆಲಸ ಮಾಡಬೇಕು, ಫ್ರಂಟ್ ಆ್ಯಕ್ಸಲ್ ತಂದು ಕೆಲಸ ಮಾಡಬೇಕು, ಸ್ಟೀರಿಂಗ್ ಅದ್ರದ್ದು ಅದೇ ತಾನೇ ಕೆಲಸ ಮಾಡಬೇಕು. ಅದದು ಆ ಕೆಲಸ ಮಾಡಿದ್ರೆ ಗಾಡಿ ಮುಂದೆ ಹೋಗುತ್ತೆ. ಹಾಗೆ ನಮ್ಮಲ್ಲಿನೂ.
ಅದ್ಭುತ. ನನಗೀಗ ಸ್ಪಷ್ಟವಾಗಿ ಅರ್ಥ ಆಯ್ತು ನಿಮ್ಮನ್ನು ಮಾತಾಡ್ಸಿದ ಮೇಲೆ, ಯಾಕೆ we are L ಇಷ್ಟು ದೊಡ್ಡದಾಗಿ ಬೆಳೆದಿದೆಯೇ ಈ ಕಂಪನಿ ಅಂದರೆ, ಸುಮಾರು ನಿಮ್ಮಂಥವ್ರು ನಂಬಿಕೆಗೆ ಬೆಲೆ ಕೊಟ್ಟು ಇಲ್ಲಿದ್ದೀರಿ ಮತ್ತು ಎಲ್ಲರದ್ದು ಸೇರಿ, ಅದು ಒಬ್ರದಂತೆ ಅಲ್ವಾ?
ಹೌದು ಹೌದು
ಅಂದರೆ ನಾನೊಬ್ಬನೇ ಬೆಳೆಯೋದಲ್ಲ, ಈ ನನ್ನ ಜೊತೆಗಿರೋರ್ನು.
ಹೌದು, ಎಲ್ಲರೂ ಹೇಳೋದೆ. ನೀವು ನೋಡಿ, ಒಬ್ಬರು ನೀವು ವಯಸ್ಸು ಕೇಳ್ರಿ, ಅವ್ರು ಹೇಳ್ತಾರೋ ಎಲ್ಲ ಐವತ್ತೈದು ಐವತ್ತ್ಮೂರು ಎಲ್ಲ ಚೆನ್ನಾಗಿ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಬಂದವರು. ಈಗ ಎಲ್ಲ ಫಿಫ್ಟಿ ಕ್ರಾಸ್ ಆಗ್ಯಾರ. ಈಗ ಇನ್ನು ಇಲ್ಲೇ ಇದ್ದಾರೆ.
ಮುಂದಿನ ಮುಂದಿನ ಗುರಿಗಳ ಬಗ್ಗೆ ಏನಾದರೂ ಸರ್ ನೀವು ಏನು ನಿಮ್ಮ ಚರ್ಚೆಗಳಾಗ್ತಾ ಇರುತ್ತೆ ನಿಮ್ಮ ಹತ್ರ, ಇನ್ನೂ ಯಾವ ಮಟ್ಟಕ್ಕೆ ತೊಗೊಂಡು?
ಹಿಂಗೆ ಈಗ ಚೇರ್ಮನ್ ನಮಗೊಂದು ಗುರಿ ಕೊಟ್ಟಾರೆ. ಈಗ ಈಗ ನಮ್ಮ ಕಂಪನಿ, ನಮ್ಮದು ಈ we are L company ಏನಿದೆ ಅದು ಇನ್ನೊಂದು ಮೂರು ವರ್ಷದಲ್ಲಿ ಐವತ್ತು ವರ್ಷ ದಾಟುತ್ತೆ.
ಹ್ಞೂ ಹ್ಞೂ
ಆವಾಗ ನಾವೇನು ಈಗ ಇದ್ದೀವಿ ಅದಕ್ಕಿಂತ ಡಬಲ್ ಇರಬೇಕು ಅಂತ ಒಂದು ಕೊಟ್ಟಾರೆ ನಮಗೆ, ಡಬಲ್ ಮಾಡಬೇಕು ಅಂತ
ಡಬಲ್. ನಾನು ಇನ್ನೊಂದು ಮೂರು ವರ್ಷ ಬಿಟ್ಟು ಬಂದಾಗ ಹಂಗಾರೆ ಇದು ಡಬಲ್ ಆಗಿರುತ್ತೆ.
ಆಗಬೇಕು ಅಂತ ನಮಗೆ ಟಾರ್ಗೆಟ್ ಕೊಟ್ಟಾರೆ ಈಗ ಅವರು. ಸೊ ನಾವು ಮಾಡಬೇಕು.
ಖಂಡಿತ ಮಾಡ್ತೀರಿ ಬಿಡ್ರಿ ನಿಮ್ಮಂಥವ್ರಿದ್ದಾಗ ಅಲ್ವಾ?
ಹಾಂ, ಈಗ ಅದೇ ಗುರಿ ಈಗ ನೆಕ್ಸ್ಟ್ ಎಲ್ಲರಿಗೂ
ಅವಾಗ ಹನ್ನೆರಡು ಸಾವಿರ ನೋಡ್ಬೋದು ನಾವು ಹಂಗಾರೆ.
ನೋಡ್ಬೋದು.
ಅದ್ಭುತ ಸರ್, ಅವಾಗ ಇನ್ನೊಂದು ಸಲ ಮೀಟ್ ಆಗೋಣ. ಭಾಳ ಖುಷಿ ಆಯಿತು ಸರ್ದು.
Definitely. Thank you sir, thank you.
ಯಾರು ಚೆನ್ನೈ ಅಂತ ಹೇಳ್ಬಿಟ್ರಲ್ಲ ಸರ್?
ಇಲ್ಲ, ನಾನು ಆ್ಯಕ್ಚುಲಿ ಸೌತ್ ಕೆನರಾ, ಉಡುಪಿ ನಮ್ಮೂರು.
ಹ್ಞೂ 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 ಓ, ಅಲ್ಲಿ
ಆದರೆ ನಮ್ಮ ಫಾದರ್ ಬ್ಯಾಂಕಲ್ಲಿ ಇದ್ದದಕ್ಕೆ ಅವ್ರಿಗೆ ಟ್ರಾನ್ಸ್ಫರ್ ಆಗಿ ಆಗಿ ಲಾಸ್ಟಿಗೆ ನಾವೆಲ್ಲ ಹುಟ್ಟುವಾಗೆಲ್ಲ ತಮಿಳ್ನಾಡು ಹೋಗ್ಬಿಟ್ಟಿವಿ.
ಹ್ಞೂ
ರಿಟೈರ್ ಆದಮೇಲೆ ಅವರು ಮಂಗಳೂರು ಬಂದರು. ನಾನು ಚೆನ್ನೈಲಿ ನನಗೆ ಫಸ್ಟ್ ನೌಕರಿ ಅಲ್ಲಿ ಆಯಿತು. ಅದಾದ ಮೇಲೆ ಇಲ್ಲಿ ಟ್ರಾನ್ಸ್ಫರ್ ಆದಮೇಲೆ ನಾನು ಈಗ ಇಲ್ಲಿಯೇ ಸೆಟಲ್ಡ್.
ಭಾಳ ಚಂದ ಉತ್ತರ ಕರ್ನಾಟಕದ ಭಾಷೆನೂ ಕಲ್ತ್ಬಿಟ್ರಿ ನೀವು.
ಮತ್ತು ನಾ ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು, ಎಂಬತ್ತಾರರಿಂದ ಇವತ್ತುವರೆಗೆ ಎಷ್ಟು ವರ್ಷ ಆಯ್ತು ನೋಡಿ, thirty plus nine thirty nine years ಆಯಿತು.
ಮೂವತ್ತು ವರ್ಷ ಎಲ್ಲಿಂದ ಎಲ್ಲಿಗೆ ಒಂದು ರೌಂಡ್ ಹೊಡೆದ್ಬಿಟ್ರಿ ಜಗತ್ತು.
ಹಾಂ
ಲಾಸ್ಟ್ ಪೋಸ್ಟಿಂಗ್ ನಂದು ಗೌಹಾಟಿಯಲ್ಲಿ ಗೌಹಾಟಿಯಲ್ಲಿದ್ದೆ.
ಹಾಂ ಹಾಂ ಹಾಂ
ಅಲ್ಲಿಂದ ಮತ್ತೆ ಬಿಟ್ಟು ಈ ಕಡೆ ಬಂದು ಇಲ್ಲಿ ಸೇರಿಕೊಂಡೆ.
ಓಕೆ, ಹೆಂಗೋ ನಮ್ಮ ಭಾಗಕ್ಕೆ ಬಂದು ಸೇರ್ಕೊಂಡ್ರೆ ನಮ್ಮವ್ರು ಆಗ್ಬಿಟ್ರಿ, ಅದೇ ಖುಷಿ ಸರ್. ಹಾಂ, thank you sir, thank you.
Yes, thank you very much, thank you.
V R L logistic Varur ಕ್ಯಾಂಪಸ್ಸಿನ ಒಂದು ಕ್ಯಾಂಟೀನ್ ಸರ್ ಇದು.
ಕ್ಯಾಂಟೀನ್ ಏನು ಸರ್ ವಿಶೇಷ ಕ್ಯಾಂಟೀನ್ದು?
ಕ್ಯಾಂಟೀನ್ ಅಂದರೆ ಇಲ್ಲಿ ಇದ್ದಂಥ ಎಂಪ್ಲಾಯ್ಗಳಿಗೆ ತುಂಬ ಒಂದು ಕಡಿಮೆ ರೇಟಲ್ಲಿ ಒಂದು ಒಳ್ಳೆಯ ಕ್ವಾಲಿಟಿ ಊಟ ಕೊಡಬೇಕು ಅಂತ ನಮ್ಮ ಸಿ ಎಮ್ ಡಿ ಅವರು ಎಮ್ ಡಿ ಅವರ ಒಂದು ಆಸೆ.
ಹ್ಞೂ
ಅದ್ರ ಹಾಗೆ ಇಲ್ಲಿ ತುಂಬ ಕನ್ಸೆಷನ್ ರೇಟಲ್ಲಿ ಅವರಿಗೆ ಊಟದ ವ್ಯವಸ್ಥೆ ಮಾಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಮನೆಯಿಂದ ಊಟ ತರ್ತಾರೆ, ಕೆಲವರು ಊಟ ಮನೆಯಿಂದ ತರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಅವಾಗ ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಡ್ರೈವರ್ಸ್ಗಳು ಇರ್ತಾರೆ.
ಹ್ಞೂ
ಸೊ ಅವರು ಬಂದಾಗ ಇಲ್ಲಿ ಟಿ ಪಿ ಟಿಗೆ ಬಂದಾಗ ಅವರು ವೆಹಿಕಲನ್ನು ಅಲ್ಲಿ ಪಾರ್ಕ್ ಮಾಡಿ ಮಟೀರಿಯಲ್ ಲೋಡ್ ಆಗೋ ತನಕ ಬಂದು ಇಲ್ಲಿ ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಟೀ ಕುಡಿತಾರೆ, ಕಾಫಿ ಕುಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಮೇಲ್ಗಡೆ ರೆಸ್ಟ್ ರೂಮ್ ಇದೆ ಅವರಿಗೆ, ರೆಸ್ಟ್ ರೂಮಲ್ಲಿ ರೆಸ್ಟ್ ಆಗಲಿಕ್ಕೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಅದೇ ಥರ ನಮ್ಮ ಸಿ ಎಮ್ ಡಿ ಸರು ಮತ್ತು ಎಮ್ ಡಿ ಸರು ಆವಾಗವಾಗ ಈ ಕ್ಯಾಂಟೀನ್ ವಿಸಿಟ್ ಕೊಡ್ತಾ ಇರ್ತಾರೆ.
ಹ್ಞೂ ಹಾಂ
ವಿಸಿಟ್ ಕೊಟ್ಟಾಗ ಅವರು ಕೂತ್ಕೊಂಡು ಸ್ವತಃ ಊಟ ಮಾಡಿದ್ದಾರೆ.
ಹಾಂ
ಅಂದರೆ ಅವ್ರು ಯಾವ ರೀತಿ ಕ್ವಾಲಿಟಿ ಊಟ ಕೊಡ್ತಾರೋ, ಹೇಗೆ ಕೊಡ್ತಾರೆ, ಕ್ವಾಲಿಟಿ ಇರುತ್ತೋ ಇಲ್ಲೋ, ಟೇಸ್ಟ್ ಇರುತ್ತೋ ಇಲ್ಲೋ, ಅದನ್ನು ಕೂಡ ಒಂದು ಪರೀಕ್ಷೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪರೀಕ್ಷೆ ಮಾಡಿ ಅವರು ಸ್ವತಃ ಕೂತ್ಕೊಂಡು ಊಟ ಮಾಡ್ತಾರೆ.
ಹೇಳ್ರಿ ಸರ್, ನೀವು ಎಷ್ಟು ವರ್ಷದಿಂದ?
ನಾನು ಟೂ ತೌಸಂಡ್ನಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ರೀ.
ಹಾಂ,
ಟ್ವೆಂಟಿ ಫೈವ್ ಇಯರ್ಸ್ ಆತ ನಮ್ಮ we are ಎಲ್ನಲ್ಲಿ ಜಾಯ್ನ್ ಆಗಿ ನಾನು.
ಓಹೋ.
ನಮ್ಮದು canteen department, morning idli, vada, ಉಪ್ಪಿಟ್ಟು, ಶಿರಾ, ಪಲಾವ್ ಈ ರೀತಿ ಎಲ್ಲ ಮಾಡ್ತಾ ಇರ್ತೀವಿ. ಮಾರ್ನಿಂಗ್ನ ಒಂದು two hundred two hundred fifty ಜನ ಬಂದು ನಾಷ್ಟ ಎಲ್ಲ ಮಾಡ್ತಾರೆ ರೀ. ಮತ್ತು ನೈಟ್ ಡಿನ್ನರ್ ಇರ್ತೈತೆ ರೀ. ಡಿನ್ನರ್ ಒಂದು ಹಂಡ್ರೆಡಿಂದ ಹಂಡ್ರೆಡ್ ಫಿಫ್ಟಿ ಜನ ಡಿನ್ನರು ಬರ್ತಾ ಇರ್ತಾರೆ ರೀ.
ಅಂದರೆ ಈಗ ಬೇರೆ ಊರಿಗೆ ಹೋಗ್ತಾರಂಥ ಡ್ರೈವರ್ಸು, ಹಾಂ, ಅವರೆಲ್ಲ ಬರ್ತಾರೆ.
ಹೌದು ರೀ, ಹೌದು ರೀ, ಹೌದು ಹೌದು.
ಆಮೇಲೆ ಸ್ಟಾಫು?
ಸ್ಟಾಫು ಒಂದು ಟೂ ಹಂಡ್ರೆಡಿಂದ two hundred twenty five staff ಬರ್ತಾರೆ ರೀ.
ಹಾಂ,
ಒಂದು ನೂರ ಐವತ್ತರಿಂದ ನೂರ ಎಪ್ಪತ್ತೈದು ಜನ ನಮ್ಮ ಲಾರಿ ದಾದಾಗಳು ಬರ್ತಾರೆ.
ಓಕೆ. ಈಗ ಅವ್ರು ಕ್ಯಾಶ್ಲೆಸ್ ಅಂತ ಹಾಕಿದಿರಿ, ಹೆಂಗೆ ಪೇಮೆಂಟ್ ತೊಗೊತೀರಿ?
ಅವರು ಎಂಪ್ಲಾಯೀಸ್ ಕಾರ್ಡ್ ಅಂತ ಹೇಳಿ ಇರ್ತೈತೆ ರೀ. A T M card type small ಒಂದು ಕಾರ್ಡ್ ಇರ್ತೈತೆ ರೀ.
ಹಾಂ ಹಾಂ,
ಆ ಕಾರ್ಡ್ ಥ್ರೂ ನಾವು ಕ್ಯಾಶ್ ತೊಗೊಂಗಿಲ್ಲ ರೀ. ಜಸ್ಟ್ ಅವ್ರ ಕಾರ್ಡ್ ಒಂದು ಮಷಿನ್ ಮ್ಯಾಗ ಇಟ್ಟರೆ ಆಟೋಮೆಟಿಕ್ ಅವ್ರು ಏನು ಹೇಳ್ತಾರೆ, ಯಾವ ಆರ್ಡ್ರ್ ಮಾಡ್ತಾರಲ್ಲ, ಊಟ ಅಂದ್ರೆ ಊಟ, ನಾಷ್ಟ ನಾಷ್ಟ, ಆ ರೀತಿ ನಾವು ಕ್ಲಿಕ್ ಮಾಡ್ತೀವಿ. ಆಟೋಮೆಟಿಕ್ ಅಮೌಂಟು ಡಿಡಕ್ಟ್ ಆಗ್ತದೆ ಸರ್.
ಏನು ರೇಟ್ ಮಾಡಿದ್ದೀರಿ ಸರ್?
ಭಾಳ ಕಡಿಮೆ ರೇಟ್ ಅದ ರೀ ನಮ್ಮದು. ಹೊರಗಡೆಗಿಂತನೂ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮದು ಅಮೌಂಟು ಡಿಸ್ಕೌಂಟ್ ಆಗಿರ್ತತೆ. ಯಾಕೆ ಎಂಪ್ಲಾಯೀಸ್ ಚೆನ್ನಾಗಿರಲಿ, ಎಂಪ್ಲಾಯೀಸ್ ಹೆಲ್ದಿ ಇರಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಓನರ್ ಆದೇಶ ಮೇರೆಗೆ ಫುಡ್, ಒಳ್ಳೆ ಫುಡ್ ಕೊಡ್ತಾ ಇರ್ತೇವೆ ನಾವು.
ಹ್ಞೂ ಹ್ಞೂ ಏನೇನು ಕೊಡ್ತೀರಿ?
ಒಂದು ರೊಟ್ಟಿ, ಒಂದು ಚಪಾತಿ ಕೊಡ್ತೀವಿ ರೀ. ಬೇಕಂದ್ರೆ ರೊಟ್ಟಿನೂ ಕೊಡ್ತೀವಿ. ಒಂದು ಕಾಳು ಬಾಜಿ ಇರ್ತದೆ, ಒಂದು ಬಾಜಿ ಐಟಮ್ಸ್ ಇರ್ತತೆ, ಮೊಸರು ಇರ್ತದೆ, ಒಂದು ಎರಡು ಥರದ ಸಲಾಡ್ ಇರ್ತದೆ, ಮತ್ತು ರೈಸ್, ರಸಮ್ಮು ಹೀಗೆಲ್ಲ ಕೊಡ್ತೀವಿ.
ಎಲ್ಲ ಸೇರಿ ಎಷ್ಟು ಒಂದು ಊಟಕ್ಕೆ?
ಹೌದು, ಒಂದು ಊಟಕ್ಕೆ ಮೂವತ್ತೈದು ರೂಪಾಯಿ ತೊಗೊಂತೀವಿ ರೀ.
ಫುಲ್ ಊಟ ಎಷ್ಟು ಬೇಕಾದ್ರೂ ಮಾಡ್ಬೋದು, ಇಷ್ಟೇ ಅಂತ ಏನಿಲ್ಲ.
ಫುಲ್ ಊಟ ರೀ. ಹೌದು ಹೌದು ಹೌದು, ಮಾಡ್ಬೋದು ರೀ. ಇಲ್ಲ, ಲಿಮಿಟ್ ಇಲ್ಲ ರೀ.
ಇದಕ್ಕೆ ಟಿಫನ್ಗೆ
ಟಿಫಿನಿಗೆ ಹತ್ತು ರೂಪಾಯಿ ತೊಗೊಂತೇವೆ ರೀ.
ಹತ್ತು ರೂಪಾಯಿ.
ಹಾಂ, ಹತ್ತು ರೂಪಾಯಿ. ಒಂದು ಇಡ್ ಎರಡು ಇಡ್ಲಿ ರೀ.
ಹಾಂ,
ಎರಡು ಇಡ್ಲಿ ಹಿಂಗೆ ಏನಾಯ್ತು ಅಂದ್ರೆ ಹತ್ತು ರೂಪಾಯಿ ತೊಗೊಂತೀವಿ.
ಹೌದಾ?
ಭಾಳ ಕಡಿಮೆ ಐತಿ ರೀ.
ಓಕೆ. ಹಾಂ ಹಾಂ ಹಾಂ.
ಹಾಂ,
ಅವ್ರದ್ದು ಒಂದು ತಿಂಗಳಾದಮೇಲೆ ಸಂಬಳದಲ್ಲಿ ಕಟ್ಟಾಗುತ್ತೆ.
ಹೌದು ರೀ, ಹೌದು, ಆಟೋಮೆಟಿಕ್ ಡಿಡಕ್ಟ್ ಆಗ್ತಾ ಇರ್ತದೆ ಅಮೌಂಟು.
ಹಾಂ, ಹೌದಾ?
ಹೌದು ರೀ.
ಓಕೆ. ಹೇಳಿ, ನೀವು ಇಪ್ಪ ಇಪ್ಪತ್ತು ವರ್ಷ ಆಯಿತು ಅಂತ ಹೇಳಿದ್ರಿ ಬಂದು, ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಿ ನೀವು?
ಹ್ಞೂ, ಇಪ್ಪತ್ತೈದು ವರ್ಷ ಆತು ರೀ.
ಹಾಂ,
ಸ್ಟಾರ್ಟಿಂಗ ನಾನು ಬಾಂಬೆದಲ್ಲಿ ಮಾಡಿದ್ದೇನೆ ರೀ. ಬಾಂಬೆದಲ್ಲೇ ಒಂದು ಐದು ವರ್ಷ ಮಾಡಿದ್ದೇನೆ.
ಇದೇ we are L Bombay.
ಹೌದು ರೀ, ಹೌದು ಹೌದು, we are ಎಲ್ಲಾಗ ಮಾಡಿದ್ದೆ.
ಹಾಂ ಹಾಂ ಹಾಂ
ಟ್ರಾವೆಲ್ಸ್ ಲೈನ್ದಾಗಿದ್ದೆ. ಹೊಳ್ಳಿ ನಾನೇ ಪೇರೆಂಟ್ಸ್ಗೆ ಸಮ್ ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಾನು ನಮ್ಮ ಸಾಹೇಬ್ರಿಗೆ ಕೇಳಿಕೊಂಡು ಮತ್ತು ಹುಬ್ಳಿ ಮಾಡಿಕೊಂಡೆ.
ಹಾಂ.
ಹುಬ್ಳಿಯಲ್ಲಿ ನಾನು ಮತ್ತು ಟ್ರಾವೆಲ್ಸ್ದಲ್ಲಿ ಒಂದು ಹದಿನಾಲ್ಕು ವರ್ಷ ವರ್ಕ್ ಮಾಡಿದ್ದೀವಿ.
ಓಕೆ.
ಮತ್ತು ಅದಾಗಿಂದ ನಾನು ಇಲ್ಲಿ ಕ್ಯಾಂಟೀನ್ ಬರ್ತಿದ್ದೇನೆ.
ಕ್ಯಾಂಟೀನ್ಗೆ ಇನ್ನೊಂದು ನೋಡಿದೆ, ನಿಮ್ಮ ಕಾಯಿಪಲ್ಯ ಎಲ್ಲ ನೀವೇ ಬೆಳ್ಕೊಂಡಲ್ಲಿ ತೊಗೊಂಡು ಬರ್ತೀರಿ ಅಂತ.
ಹಾಂ ಸರ್. ಹೌದು ರೀ, ಹೌದು ಹೌದು. ನಮ್ದು ಇಲ್ಲೇ ಸೈಟ್ ಅದ. ನಮ್ಮ ಸೈಟ್ನಲ್ಲಿ ನಾವು ಇಲ್ಲಿನೂ ತರಕಾರಿ ಬೆಳಿತೇವೆ ರೀ. ಸಪ್ ಐಟಮ್ಸ್ ಭಾಳ ಬೆಳಿತೀವಿ. ಹೊರಗಡೆನ ನಾವು ಪರ್ಚೇಸ್ ಮಾಡಿದ್ವಿ ಅಂದ್ರೆ ಸ್ವಲ್ಪ ಅಷ್ಟು ಕರೆಕ್ಟಾಗಿ ಸಿಗಲ್ಲ. ಅದಕ್ಕೆ ನಾವು ಇಲ್ಲಿನೂ ಪರ್ಚೇಸ್ ಮಾಡ್ತಿರ್ತೀವಿ.
ಹಾಲು ಇಲ್ಲಿದೆ.
ಹಾಲು ನಮ್ಮಲ್ಲಿನೂ ಐತ್ರಿ.
ಎಷ್ಟು ಜನ ಕೆಲಸ ಮಾಡೋರು ಇದ್ದೀರಿ
ಇಲ್ಲಿ ನಮ್ಮಲ್ಲಿ ಹದಿನೆಂಟು ಮಂದಿ ಸ್ಟಾಪ್ ಇದ್ದೇವೆ ರೀ ನಾವು.
ಎಲ್ಲ? ನಿಮ್ಮ ಅಂಡರ್, ನೀವು ಹೆಡ್.
ಹೌದು ರೀ, ಹೌದು ಹೌದು ರೀ.
ಇಲ್ಲಿ ನಿಮ್ಗೆ ಅಡುಗೆ ಗಿಡಿಗೆ ಮಾಡಕ್ಕೆ ಬರುತ್ತೆ ನಿಮಗೂ ಕೂಡ?
ಮಾಡ್ತೀವಿ ರೀ, ನಾವು ಮಾಡ್ತೀವಿ. ಅಂದ್ರೆ ಅದರಲ್ಲಿ ನಾವು ಸ್ವಲ್ಪ ನಿಪುಣರಾದೇವಪ್ಪ ಅಂತಂದ್ರೆ ನಾವು ಕ್ವಾಲಿಟಿ ಕೊಡ್ಬೋದು.
ಮಾಡ್ತಾರೆ. ಹಾಂ
ಅದ್ರೊಳಗೆ ನಮ್ಗೆ ನಾಲೆಜ್ ಇಲ್ಲಪ್ಪ ಅಂತಂದ್ರೆ ಏನು ಕೊಡೋಕ್ಕಾಗಲ್ಲ ಆ ರೀತಿ.
ಹಾಂ.
ಅದಕ್ಕೆ ಮಾರ್ನಿಂಗ ಏನೋ ಅಡುಗೆ ಮಾಡಲಿ, ನಾವು ಬಂದಿಂದ ಟೇಸ್ಟ್ ಮಾಡಿ ಸರಿ ಐತಿಲ್ಲ ನೋಡಿಕೊಂಡು ಮೂವ್ಮೆಂಟ್ ಮಾಡ್ತೀವಿ.
ಹ್ಞೂ. ಆಮೇಲೆ ಸಾಹೇಬರು ಬಂದರೆ ದೊಡ್ಡವ್ರು ಇಲ್ಲೇ ಎಲ್ಲರೂ ಊಟ ಮಾಡ್ತಾರಂತೆ, ಯಾರು ಬಂದರು?
ಹೌದು ರೀ, ಹೌದು. ನಮ್ಮ ಸಿ ಎಮ್ ಡಿ ಸರ್ ಬರಲಿ, ನಮ್ಮ ಎಮ್ ಡಿ ಸರ್ ಬರಲಿ, ಇಲ್ಲೇ ಮಾಡ್ತಾರೆ ರೀ.
ಹಾಂ,
ನ ಎಲ್ಲರಿಗೆ ನಮ್ಮ ಸಿಬ್ಬಂದಿಗೆ ಏನು ಕೊಡ್ತಾ ಇರ್ತೀವಿ, ನಮ್ಮ ಸಾಹೇಬ್ರಿಗೂ ಅದೇ ಕೊಡ್ತೀವಿ.
ಎಲ್ಲರಿಗೂ ಒಂದೇ ಊಟ ಇಲ್ಲಿ.
ಸಿ ಎಮ್ ಸರ್ಗೆ ಆಯ್ತು, ಎಮ್ ಡಿ ಸರ್ಗೆ ಆಯ್ತು, ಅವರು ಅವರು ಅದನ್ನೇ ಚೂಸ್ ಮಾಡ್ತಾರೆ.
ಹಾಂ, ಓಕೆ
ಬೇರೆ ನಮ್ಮ ಸಂಬಂಧ ಏನು ಮಾಡಕ್ಕೆ ಹೋಗಬೇಡಿ, ಏನು ಕೊಡ್ತಾ ಇದ್ದೀರಿ ಎಂಪ್ಲಾಯೀಸ್ಗೆ ಅದೇ ನಮ್ಗೆ ಕೊಡ್ರಿ ಅಂತಾರೆ, ಅದೇ ಊಟ ಮಾಡ್ತಾರೆ.
ಓಕೆ. ಅವಾಗ
ಬೇರೆ ಯಾವುದು ಏನು ನಾವು ಚೇಂಜಸ್ ಮಾಡಲ್ಲ ರೀ.
ಮಾಡಲ್ಲ.
ಹ್ಞೂ ಹ್ಞೂ
ಹಾಂ ಹಾಂ. ಮೂರೊತ್ತು ರಜಾ ಗಿಜಾ ಇಲ್ಲ?
ಇರ್ತೈತೆ ರೀ. ವೀಕ್ಲಿ ಒಂದೊಂದು ರಜಾ ಇರ್ತೈತೆ, ಪ್ರತಿಯೊಬ್ಬರಿಗೂ ಇರ್ತೈತೆ.
ಬಟ್ ಕ್ಯಾಂಟೀನಿಗೆ ರಜಾ ಇಲ್ಲ.
ಕ್ಯಾಂಟೀನ್ ರಜಾ ಇಲ್ರಿ.
ಓಕೆ. ಹಾಂ
ನಮ್ಮ ಓನರ್ ಎಲ್ಲ ಏನಂತಾರ, ಎಂಪ್ಲಾಯೀಸ್ ಚೆನ್ನಾಗಿ ಊಟ ಮಾಡಲಿ, ಅವ್ರಿಗೆ ಊಟದಿಂದ ಯಾವುದೂ ತೊಂದರೆ ಆಗಬಾರ್ದು, ಏನೋ ಫುಡ್ ಕೊಡು, ಒಳ್ಳೆ ಚೆನ್ನಾಗಿರ್ಬೇಕು ಅಂಥೇಳಿ ಹೆಲ್ದಿ ಫುಡ್ ಕೊಡಿಸ್ತಾರೆ.
ಓಕೆ.
ನಾವು ಪ್ರತಿಯೊಂದು ಆಯಲ್ ಪ್ರತಿ ಕಡೆ ಹೊರಗಡೆ ಎಲ್ಲ ಆಯಲ್ ಗೀಯಲೆಲ್ಲ ಅಷ್ಟು ಕರೆಕ್ಟಾಗಿ ಕೊಡಲ್ಲ. ನಮ್ಮಲ್ಲಿ ಶೇಂಗಾ ಎಣ್ಣೆ ಕೊಡ್ತೀವಿ ರೀ ನಾವು.
ಹಾಂ
ಪ್ರತಿಯೊಂದಕ್ಕೂ ಶೇಂಗಾ ಎಣ್ಣೆ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಮತ್ತು ನಮ್ಮ ಸ್ಟಾಫ್ ಸಿಬ್ಬಂದಿ ಸಂಬಂಧ ನಮ್ಮ C M sir, M D sir ಸಕ್ರೆ, ಸೋಡಾ ಇವೆಲ್ಲ ಯೂಸ್ ಮಾಡಬೇಡ ಅಂತಾರ. ಇಲ್ಲ ಇಲ್ಲ ರೀ, ನಮ್ಮಲ್ಲಿ ಸಕ್ರೆ ಯೂಸ್ ಮಾಡಂಗಿಲ್ಲ, ಸೋಡಾ ಯೂಸ್ ಮಾಡಂಗಿಲ್ಲ, ಮೈದಾ ಯೂಸ್ ಮಾಡಂಗಿಲ್ಲ. ಪ್ರತಿಯೊಂದು ಇದಕ್ಕೂ ನಾವು ಬೆಲ್ಲ ಯೂಸ್ ಮಾಡ್ತೇವೆ ರೀ.
ಹಾಂ ಹಾಂ ಹಾಂ.
ಆರ್ಗಾನಿಕ್ ಬೆಲ್ಲ ರೀ ಅದು.
ಹೌದಾ?
ಟೀ ಆತು, ಅಡಿಕೆ ಆತು, ಪ್ರತಿಯೊಂದಕ್ಕೂ ಬೆಲ್ಲ ಯೂಸ್ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲಿ ಫುಡ್ ಕ್ವಾಲಿಟಿ ನೋಡಿ ನಮ್ಮಲ್ಲಿ ಫೋರ್ ಸ್ಟಾರ್ ಅವಾರ್ಡ್ ಕೊಟ್ಟಿದ್ದಾರೆ ರೀ.
ಹೌದಾ?
ಹೌದು ರೀ, ಹೌದು.
ಓಕೆ. ಹಾಂ.
ಫೋರ್ ಸ್ಟಾರ್ ಅವಾರ್ಡ್ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಆಫೀಸರ್ಸ್ ಬಂದು ನಮ್ಮಲ್ಲೆಲ್ಲ ಕ್ವಾಲಿಟಿ ಚೆಕ್ ಮಾಡಿದ್ರು ರೀ. ಫುಡ್ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಕೊಂಡು ಪ್ರತಿಯೊಂದು ಐಟಮ್ಸ್ ಏನೇನದ ಅದು ಸ್ವಲ್ಪ ಸ್ವಲ್ಪ ಐಟಮ್ಸ್ ಲ್ಯಾಬಿಗೆ ಕಳಿಸಿದ್ರಿ.
ಹಾಂ.
ಲ್ಯಾಬ್ನಾಗೆಲ್ಲ ಟೆಸ್ಟ್ ಮಾಡಿ ಅಲ್ಲಿ ಏನು ಪರ್ಸೆಂಟೇಜ್ ಬರ್ತದಲ್ಲ, ಪರ್ಸೆಂಟೇಜ್ ಚೆನ್ನಾಗಿ ಬಂತು, ನಿಮ್ಮಲ್ಲಿ ಫುಡ್ಡು ಕ್ವಾಲಿಟಿ ಇರ್ತದೆ ಅಂಥೇಳಿ ಅದಕ್ಕೆ ನಮ್ಮಲ್ಲಿ ಒಂದು ಫೋರ್ ಸ್ಟಾರ್ ಅವಾರ್ಡ್ ಕೊಟ್ರಿ.
ಓ, ಅದ್ಭುತ ಸರ್, ಅದ್ಭುತ.
ಹಾಂ ಸರ.
ನೋಡಿ, ಒಳ್ಳೆ ಕೆಲಸ ಮಾಡಿದರೆ ಪ್ರತಿಫಲ ಇದೆ ಅಂತ ಹೇಳ್ತಾರೆ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, thank you. ಇಲ್ಲ ರೀ, ಇಲ್ಲ ಇಲ್ರಿ.
ಎಷ್ಟು ಖುಷಿ ಇದೆ ನಿಮಗೆ?
ಏ ಭಾಳ ಖುಷಿ ಅದ ರೀ.
ಹಾಂ
ನಮ್ಮ ಎಂಪ್ಲಾಯೀಸ್ ಪ್ರತಿಯೊಬ್ಬರು ಎಂಪ್ಲಾಯೀಸ್ ಅನ್ಸ್ಕೊಂಗಿಲ್ಲ, ಮನಿ ನಮ್ದು ಮನಿ ಇದು ಅಂಥೇಳಿ ಪ್ರತಿಯೊಬ್ಬರು ಚೆನ್ನಾಗಿ ವರ್ಕ್ ಮಾಡ್ತಾರೆ. ಯಾರಿಗೆ ನಾವೇನು ಫೋರ್ಸ್ ಮಾಡಿ ಹೇಳಂಗಿಲ್ಲ, ಏನಿಲ್ಲ. ಅವ್ರವ್ರು ತಿಳಿದು ಅವರೇ ವರ್ಕ್ ಮಾಡ್ತಾ ಇರ್ತಾರೆ. ಭಾರಿ ಖುಷಿ ಅದ ರೀ. ನಾವು ಅಷ್ಟೇ ಖುಷಿ ಇದೀವಿ. ಇಪ್ಪತ್ತೈದು ವರ್ಷ ಆದ್ರೆ ನಾವು ವರ್ಕ್ ಮಾಡ್ತೇವೆ ಅಂತ ಫೀಲ್ ಇಲ್ಲ ನಮ್ಗೆ.
ಹಾಂ.
ನಮ್ಮದೇ ಇದು, ನಮ್ಮ ಮನೆ ಇದು ಅನ್ನೋ ಫೀಲ್ ಐತಿ. ನಮ್ಮ ಓನರು ಯಾವುದು ಹಿಂಗೆ ಅಂತ ಹೇಳಂಗಿಲ್ಲ. ಯಾವಾಗಲೂ ಬರಲಿ, ಒಳ್ಳೆ ಫುಡ್ ಕೊಡು, ಒಳ್ಳೆ ಐಟಮ್ಸ್ ತಗೊ. ಗ್ರೋಸರಿ ತೊಗೊಂಬಂದಿವಿ ನಾವು ಚೀಪ್ ಕ್ವಾಲಿಟಿ ಯಾವುದು ತರಂಗಿಲ್ಲ ರೀ, ಎಲ್ಲ ನಂಬರ್ ಒನ್ ಕ್ವಾಲಿಟಿ ತರ್ತೇವೆ. ಒಂದೇನೋ ತರಕಾರಿ ತರಲಿ ಎರಡೆರಡು ದಿನಕ್ಕೊಮ್ಮೆ ತರ್ತೀವಿ, ತಂದು ಸ್ಟಾಕ್ ಇಡಂಗಿಲ್ಲ. ಯಾವುದೇ ಐಟಮ್ಸ್ ಉಳಿತಪ್ಪ ಅಂತಂದ್ರೆ ನಾವು ಅದನ್ನು ಫ್ರಿಜ್ನಲ್ಲಿ ಇಡಂಗಿಲ್ಲ, ಸೇಮ್ ಡೇ ಅದು ತೆಗೆದು ಬಿಡ್ತೀವೆಲ್ಲ. ಎಲ್ಲ ಫ್ರೆಶ್ ಐಟಮ್ಸ್ ಇರ್ತತೆ. ಹಾಂ ರೀ. ಒಂದು ವಾಟ್ರ್ ಮೊದಲು ಮಾಡಿ ನಾವು ಕೊಡ್ಬೇಕಂತಂದ್ರೆ ಎಂಪ್ಲಾಯೀಸಿಗೆ ಫಿಲ್ಟರ್ ವಾಟರ್ ರೀ ಅದು, ಸಾದಾ ವಾಟರ್ ಏನಲ್ಲ. ಅಡಿಗೆ ಯೂಸ್ ಮಾಡಲಿ ಫಿಲ್ಟರ್ ವಾಟರ್ ಯೂಸ್ ಮಾಡ್ತೀವಿ. ಪ್ರತಿಯೊಂದು ಕ್ವಾಲಿಟಿ ಇರ್ತದೆ, ಯಾವುದು ಏನಿದು ಇರಲ್ಲ ರೀ.
Okay, thank you sir.
Ji sir, G sir.
ನಿರಂತರವಾಗಿ ನಿಮ್ಮ ಅನ್ನ ಸೇವೆ ಹೀಗೆ ನಡೀತಾ ಇರಲಿ.
ಹ್ಞೂ ಏ
ಅನ್ನದಾತ ಸುಖೀಭವ ಸರ್. ನಿಜಕ್ಕೂ ಹ್ಯಾಟ್ಸಪ್ ನಿಮಗೆ. ಕ್ಲೀನ್ ಅಂತೂ ಅದ್ಭುತವಾಗಿದೆ. ಒಂದು ಇಡೀ ಐವತ್ತು ಎಕರೆದಲ್ಲಿ ಒಂದು ಪೇಪರ್ ಹಾಳಿ ಯಾರ ತೊಗೊಂಬಂದ್ಬಿಡ್ರಿ, ನಾನು ಚಾಲೆಂಜ್ ಮಾಡ್ತೀನಿ, ಅಷ್ಟು ಕ್ಲೀನ್ ಆಗಿದೆ.
ಹಾಂ ರೀ. ಇಲ್ರಿ, ಮೇನ್ ನಮ್ಮಲ್ಲಿ ಕೊಡ್ತಾ ಇದ್ದಿದ್ದು ಮೇನ್ ಕ್ಲೀನೆಸ್ಸಿಗೆ.
ಹಾಂ ಹಾಂ
ಒಂದು ಕ್ಲೀನ್ ಫಸ್ಟ್ ಇತ್ತಪ್ಪ ಅಂದ್ರೆ ಎಲ್ಲಿ ಕ್ಲೀನ್ ಇರ್ತತ ಅಲ್ಲಿ ದೇವ್ರು ಇರ್ತಾನ, ದೇವ್ರ ವಾಸಸ್ಥಳ ಆಗಿರ್ತತೆ. ಅದಕ್ಕೆ ನಮ್ಮಲ್ಲಿ ಪ್ರತಿಯೊಬ್ಬರು ಎಂಪ್ಲಾಯೀಸ್ ಆತ ಕ್ಲೀನಿಗೆ ಭಾಳ ಭಾಳ ಇಂಪಾರ್ಟೆಂಟ್ ಕೊಡೋದು. ಕ್ಲೀನ್ ಇತ್ತಪ್ಪ ಅಂದ್ರೆ ಮುಂದೆಲ್ಲ ಮೂಮೆಂಟು ಚೆನ್ನಾಗಿರ್ತದೆ. ಆ ಉದ್ದೇಶಕ್ಕೆ ಫಸ್ಟ್ ನಾವು ಮಂತ್ಲಿ ಒಂದೊಂದು ಟೈಮಿಂಗ್ ನಾವು ಪೆಸ್ಟ್ ಕಂಟ್ರೋಲ್ ಮಾಡಿಸೋದು, ರೆಗ್ಯುಲರ್ ಆಗಿ ಮೂರಿಂದ ನಾಲ್ಕು ಟೈಮಿಂಗ್ ಫಿನೈಲ್ ಎಲ್ಲ ಹಾಕ್ಕೊಂಡು ಒರೆಸೋದು ಅದು ಇದೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ.
ಅದರಿಂದ ಯಾವುದೇ ಥರದಿಂದ ಏನಿಲ್ಲ, ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ, ಕ್ಲೀನೆಸ್ ಐತಿ.